ಎರಡು ನಿಮಿಷ ಮಜ್ಜನವನ್ನು ಮಾಡ್ಕೊಂಡು ಹಿಂಗ ಅಂಗೈಯೊಳಗೆ ನೋಡ್ಬಿಡ್ರಿ ಲಿಂಗಾನ, ಎಷ್ಟು ಸುಖ ಇರ್ತದ, ಎಷ್ಟು ಆನಂದ ಇರ್ತದ. ಸುಮ್ಮನೆ ನೋಡ್ರದ್ರಾಗ ಒಂದೆರಡು ವಾರ ಮಜಾ ಇರ್ತದ ವಾರಿ. ಮತ್ತೆ ಎರಡು ವಾರ ಹೇಳುವಂತ ಎರಡು ವಾರ ಮಾಡಿ ಮಾಡಿ ಮೂರು ವಾರ ಮತ್ತೆ ಗೂಟಕ್ಕೆ ಹಾಕಿ ಗಿರಿ ನಿರಂತರ ನಿರಂತರ ಅದ್ರೊಳಗ ಆನಂದ, ಶಕ್ತಿ, ತಪಸ್ಸು.
ಹಾಕಿ ಗಿರಿ ಹಾಕಿ ನಿರಂತರ ನಿರಂತರ ಆನಂದ, ಶಕ್ತಿ, ತಪಸ್ಸು.
ಶಿವಯೋಗದೊಳಗಡೆ ಎಷ್ಟು ತಪಸ್ಸಿದೆ ಅಂತಂದ್ರೆ ನೀವೆಲ್ಲ ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರ ಹೆಸರನ್ನ ತಾವೆಲ್ಲರೂ ಕೇಳಿದ್ದೀರಿ. ಎಷ್ಟು ವರ್ಷಗಳ ಕಾಲ ಬದುಕಿದ್ರು ಅಂದ್ರೆ ಒಂದು ನೂರ ಹನ್ನೊಂದು ವರ್ಷಗಳ ಕಾಲ ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮೀಜಿಯವರು ಪರಮ ಪೂಜ್ಯನೀಯರು ಬದುಕಿದ್ರು ಅಂತ ತಿಳ್ಕೊಂಡು ನಾವೆಲ್ಲರೂ ಕೇಳುತ್ತೇವೆ. ಯಾವುದರ ಶಕ್ತಿಯಿಂದ ಅವರು ಬದುಕಿದ್ರು ಅಂತಂದ್ರೆ ಪ್ರತಿನಿತ್ಯ ಅಂಗೈಯೊಳಗಡೆ ಲಿಂಗವನ್ನ ಹಿಡಿದುಕೊಂಡು ತದೇಕ ಚಿತ್ತದಿಂದ ಶಿವನನ್ನು ನೋಡುವುದರೊಳಗಾಗಿ ಒಂದು ನೂರ ಹನ್ನೊಂದು ವರ್ಷ ಬದುಕಿದ್ರು ಶಿವಕುಮಾರ ಮಹಾಸ್ವಾಮಿಗಳವರು. ಶಿವಯೋಗ ಶಿವಯೋಗ
ಶಿವಯೋಗ ಯೋಗ ಕೇವಲ
ಕೇವಲ ಒಂದು ನೂರ ಹನ್ನೊಂದು ವರ್ಷ ಅಲ್ಲ, ನಮ್ಮ ನಾಡಿನೊಳಗೆ ಎಷ್ಟು ವರ್ಷ ಬದುಕ್ಯಾರ ಶಿವಯೋಗದ ತಪಸ್ಸಿನ ಮೂಲಕ ಅಂದ್ರ ಏಳು ನೂರ ಎಪ್ಪತ್ತು ವರ್ಷಗಳ ಕಾಲ ಬದುಕಿದವರುಂಟು ಈ ಭೂಮಿ ಮೇಲೆ.
ವರ್ಷ ಅಲ್ಲ,
ಶಿವಯೋಗ ಶಿವಯೋಗ.
ಶಿವಯೋಗ
ಗದಗ ಹತ್ರ ಹೊಸಳ್ಳಿ ಅಂತ ಒಂದು ಊರು ಬರ್ತದೆ. ಅಲ್ಲಿ ಬೂದೀಶ್ವರ ಶಿವಯೋಗಿಗಳು ಎಷ್ಟು ವರ್ಷ ಬದುಕುತ್ತಾರಂದ್ರೆ ಏಳು ನೂರ ಎಪ್ಪತ್ತು ವರ್ಷಗಳ ಕಾಲ ಬದುಕುತ್ತಾರೆ. ಬೆಳಗಾವಿ ಜಿಲ್ಲೆಯೊಳಗಡೆ ಅಂಕಲಗಿ ಅಂತ ಒಂದು ಊರು ಬರ್ತದೆ, ಗೋಕಾಕ್ ತಾಲೂಕು. ಅಂಕಲಗಿಯ ಅಡವಿ ಸಿದ್ದೇಶ್ವರರು ಎಷ್ಟು ವರ್ಷ ಬದುಕುತ್ತಾರ ಅಂದ್ರೆ ಏಳು ನೂರ ಎಪ್ಪತ್ತು ವರ್ಷಗಳ ಕಾಲ ಬದುಕುತ್ತಾರೆ ಇದೇ ಭೂಮಿಯಲ್ಲಿ. ಏಳು ನೂರ ಎಪ್ಪತ್ತು ವರ್ಷ. ಏನು ಕಾರಣ ರೀ ಅಜ್ಜೋರೆ ಅಂತ ಕೇಳಿದ್ರ ಯಾವುದೋ ಇಲ್ಲ. ಏಳು ನೂರ ಎಪ್ಪತ್ತು ವರ್ಷ ಹೆಂಗ ಬದುಕಿದ್ರು ಅಂದ್ರ ಅಂಗೈಯೊಳಗಡೆ ಲಿಂಗವನ್ನು ಇಟ್ಕೊಂಡು ಶಿವಯೋಗವನ್ನ ಮಾಡಿದ್ದಕ್ಕಾಗೇ ಬದುಕಿದ್ರು ಹೊರತಾಗಿ ಮತ್ತಾವ ಬೇರೆ ಶಕ್ತಿಯಲ್ಲ. ಶಿವಯೋಗ ಮಾಡಿ ನೋಡ್ರಿ, ಆನಂದ ಶಿವಯೋಗದೊಳಗೆ ಅಂತ ದೊಡ್ಡ ಶಕ್ತಿ ಇದೆ.
ಶಿವಯೋಗ ಶಿವಯೋಗ ಮಾಡಿ ನೋಡ್ರಿ, ಆನಂದ ಆನಂದ. ಇದೆ.
ಅದನ್ನ ನಾವೆಲ್ಲ ಕಲ್ಯಾಣದ ಶಿವಶರಣರು ಹೆಂಗ ಮಾಡಿದ್ರಲ್ಲ ಹಂಗ ನಿಷ್ಠೆಯಿಂದ ಮಾಡಿಬಿಟ್ರ ನಾವೂ ಸಹಿತ ಮಹಾತ್ಮರಾಗ್ಲಿಕ್ಕೆ, ನಾವೂ ಸಹಿತ ಯೋಗಿಗಳಾಗ್ಲಿಕ್ಕೆ, ನಾವೂ ಸಹಿತ ಶರಣರಾಗ್ಲಿಕ್ಕೆ ಬರ್ತದೆ ಅನ್ನುವಂತ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ ಸಮಯ ಆಯ್ತು, ಸಮಯ ಆಯ್ತು, ನಮ್ಮ ಗಂಟೆ ಹೊಡಿತು, ಮುಗಿಸ್ಬೇಕು ಹಾಗಾಗಿ ಅನುಭವ ಮಂಟಪವನ್ನ ಒಂಬೈನೂರು ವರ್ಷಗಳ ಹಿಂದೆ ನಿರ್ಮಾಣವನ್ನ ಮಾಡ್ತಾರೆ.
ಸಮಯ ಆಯ್ತು, ಹೊಡಿತು ಹೊಡಿತು, ಮುಗಿಸ್ಬೇಕು ಮುಗಿಸ್ಬೇಕು.
ಒಂಬೈನೂರು ವರ್ಷಗಳ ಹಿಂದೆ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡಿ ಅನುಭವ ಮಂಟಪದಲ್ಲಿ ಶೂನ್ಯ ಪೀಠವನ್ನ ನಿರ್ಮಾಣ ಮಾಡ್ತಾರೆ. ಅನುಭವ ಮಂಟಪವನ್ನು ಕಟ್ಟಿ ಹನ್ನೆರಡು ವರ್ಷಗಳ ಕಾಲ ಶೂನ್ಯ ಪೀಠದ ಮೇಲೆ ಯಾರೂ ಏರಲಿಲ್ಲ.
ಬಸವಣ್ಣನವರು ಕಾಯ್ತಾ ಕಾಯ್ತಾ ಕುಳಿತಿದ್ರು.
ಬಸವಣ್ಣನವರು ಕಾಯ್ತಾ ಕಾಯ್ತಾ ಕುಳಿತಿದ್ರು.
ಒಬ್ಬ ಯೋಗಿ ಬರುತ್ತಾನೆ, ಆ ಯೋಗಿಗಾಗಿ ಶೂನ್ಯ ಪೀಠವನ್ನು ಮುಡುಪಿಡಬೇಕು ಅಂತ ತಿಳ್ಕೊಂಡು ಹೇಳಿ ಅವರೇ ಶೂನ್ಯ ಪೀಠವನ್ನ ಮೊಟ್ಟ ಮೊದಲಿಗೆ ಅಲಂಕರಿಸಿ ವಿರಕ್ತ ಮಠಗಳಿಗೆ ನಾಂದಿಯನ್ನ ಹಾಡ್ತಾರೆ.
ಒಬ್ಬ ಯೋಗಿ ಬರುತ್ತಾನೆ, ಆ ಯೋಗಿಗಾಗಿ ಶೂನ್ಯ ಪೀಠವನ್ನು ಮುಡುಪಿಡಬೇಕು ಅಂತ ತಿಳ್ಕೊಂಡು ಹೇಳಿ ಅವರೇ ಶೂನ್ಯ ಪೀಠವನ್ನ ಮೊಟ್ಟ ಮೊದಲಿಗೆ ಅಲಂಕರಿಸಿ ವಿರಕ್ತ ಮಠಗಳಿಗೆ ನಾಂದಿಯನ್ನು ಹಾಡ್ತಾರೆ.
ಅವರ್ಯಾರು ಅಲ್ಲ, ಅಲ್ಲಮ ಪ್ರಭುಗಳು ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಅವರ್ಯಾರು ಅಲ್ಲ, ಅಲ್ಲಮ ಪ್ರಭುಗಳು ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ, ಸಿದ್ಧಿಯನ್ನ ಮಾಡ್ತಾರೆ.
ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ, ಸಿದ್ಧಿಯನ್ನ ಮಾಡ್ತಾರೆ.
ಬಸವಣ್ಣ ಇವರೇ ಬಂದು ಶೂನ್ಯ ಪೀಠವನ್ನ ಏರಬೇಕು ಅಂತ ತಿಳ್ಕೊಂಡು ಹೇಳಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ.
ಬಸವಣ್ಣ ಇವರೇ ಬಂದು ಶೂನ್ಯ ಪೀಠವನ್ನ ಏರಬೇಕು ಅಂತ ತಿಳ್ಕೊಂಡು ಹೇಳಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ.
ಹನ್ನೆರಡು ವರ್ಷಗಳ ಕಾಲ ಬಂದು ಆ ಶೂನ್ಯ ಪೀಠದ ಮೊಟ್ಟ ಮೊದಲ ಅಧ್ಯಕ್ಷರು ಯಾರು ಅಂತಂದ್ರೆ, ಇವತ್ತು ನಿಮಗೆ ವಿರಕ್ತ ಮಠಗಳು ಅಂದ್ರೆ ಯಾವ, ಗುರು ಮಠಗಳು ಯಾವ ಅಂದ್ರೆ ಒಂದ್ ಮಾತು ಹೇಳುತ್ತೇನೆ.
ಹನ್ನೆರಡು ವರ್ಷಗಳ ಕಾಲ ಬಂದು ಆ ಶೂನ್ಯ ಪೀಠದ ಮೊಟ್ಟ ಮೊದಲ ಅಧ್ಯಕ್ಷರು ಯಾರು ಅಂತಂದ್ರೆ, ಇವತ್ತು ನಿಮಗೆ ವಿರಕ್ತ ಮಠಗಳು ಅಂದ್ರೆ ಯಾವ, ಗುರು ಮಠಗಳು ಯಾವ ಅಂದ್ರೆ ಒಂದು ಮಾತು ಹೇಳುತ್ತೇನೆ.
ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಅಂತ ಏನು ಬರ್ತಾವಲ್ಲ, ಅವರೆಲ್ಲರೂ ಸಹಿತ ವಿರಕ್ತ ಮಠದ ಪರಂಪರೆಯ ಹರಿಕಾರರು.
ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಅಂತ ಏನು ಬರ್ತಾವಲ್ಲ ಅವರೆಲ್ಲರೂ ಸಹಿತ ವಿರಕ್ತ ಮಠದ ಪರಂಪರೆಯ ಹರಿಕಾರರು.
ಮತ್ತೇನೊಂದು ಗುರು ಪರಂಪರೆಯವರು ಯಾರು ಅಂದ್ರ ಶಬ್ರ.
ಮತ್ತೇನೊಂದು ಗುರು ಪರಂಪರೆಯವರು ಯಾರು ಅಂದ್ರ ಶಬ್ರ.
ಈಗ ಅವ್ರದ್ದು ಹಿಂದೆ ನೀವು ಶಿವಾಚಾರ್ಯರು ಅಂತ ನೋಡ್ತೀರಿ, ಅಥವಾ ಮದ್ಗನಲಿಂಗ ಚಕ್ರವರ್ತಿ ಅಂತ ಮಗ ಚ, ಅವ್ರು ಯಾರು ಅಂತಂದ್ರೆ ಪಟ್ಟದೇವರು, ಗುರುಗಳು.
ಈಗ ಅವ್ರ ಹಿಂದೆ ನೀವು ಶಿವಾಚಾರ್ಯರು ಅಂತ ನೋಡ್ತೀರಿ, ಅಥವಾ ಮದ್ಗನಲಿಂಗ ಚಕ್ರವರ್ತಿ ಅಂತ ಮಗ ಚ, ಅವ್ರು ಯಾರು ಅಂತಂದ್ರೆ ಪಟ್ಟದೇವರು, ಗುರುಗಳು.
ನಮಗೀಗ ಬರ್ತೈತಿ ನೋಡ್ರಿ ಏನು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಪಾದಲಿಂಗ ಮಹಾಶಿವಯೋಗಿಗಳಂತ ನಾವೇನು ಕರಿತೇವಲ್ಲ, ನಾವೆಲ್ಲರೂ ಯಾರ ವಾರಸುದಾರರು ಅಂದ್ರೆ ಅಲ್ಲಮನ ವಾರಸುದಾರರಾಗಿ ಕಲ್ಯಾಣದಲ್ಲಿ ಈ ಸಮಾಜವನ್ನ ಕಟ್ತಕ್ಕಂತಹ ಶೂನ್ಯ ಪೀಠದ ಪರಿಕಲ್ಪನೆ.
ನಮಗೀಗ ಬರ್ತೈತಿ ನೋಡ್ರಿ ಏನು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಪಾದಲಿಂಗ ಮಹಾಶಿವಯೋಗಿಗಳಂತ ನಾವೇನು ಕರಿತೇವಲ್ಲ, ನಾವೆಲ್ಲರೂ ಯಾರ ವಾರಸುದಾರರು ಅಂದ್ರೆ ಅಲ್ಲಮನ ವಾರಸುದಾರರಾಗಿ ಕಲ್ಯಾಣದಲ್ಲಿ ಈ ಸಮಾಜವನ್ನು ಕಟ್ಟತಕ್ಕಂತಹ ಶೂನ್ಯ ಪೀಠದ ಪರಿಕಲ್ಪ ಪರಿಕಲ್ಪ ಸುಮ್ಮನೆ ಅರ್ಥ ಮಾಡ್ಕೊಳ್ಬೇಕು.
ಸುಮ್ಮನೆ ಅರ್ಥ ಮಾಡ್ಕೊಳ್ಬೇಕು. ಶೂನ್ಯ ಪೀಠ ಅಂದ್ರೆ ಹಾಗೆ ಅಲ್ಲ, ಹಾಗೆ ಇರುವುದೇನು ಶೂನ್ಯ ಪೀಠ ಅಂದ್ರೆ ಅಲ್ಲಿ ಆರು ಮೆಟ್ಟಲುಗಳಿದ್ದಾವೆ.
ಶೂನ್ಯ ಪೀಠ ಅಂದ್ರೆ ಹಾಗೆ ಅಲ್ಲ, ಹಾಗೆ ಇರುವುದೇನು ಶೂನ್ಯ ಪೀಠ ಅಂದ್ರೆ ಅಲ್ಲಿ ಆರು ಮೆಟ್ಟಲುಗಳಿದ್ದಾವೆ.
ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ ತಿಳ್ಕೊಂಡು ಹೇಳಿ ಆರು ಮೆಟ್ಟಲುಗಳನ್ನ ನಾವು ನೋಡ್ತೇವೆ.
ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ ತಿಳ್ಕೊಂಡು ಹೇಳಿ ಆರು ಮೆಟ್ಟಲುಗಳನ್ನ ನಾವು ನೋಡ್ತೇವೆ.
ಆರು ಮೆಟ್ಟಲುಗಳು ಸಾಮಾನ್ಯ ಮೆಟ್ಟಲುಗಳಲ್ಲ, ಸಾಮಾನ್ಯ ಮೆಟ್ಟಲುಗಳಲ್ಲ.
ಆರು ಮೆಟ್ಟಲುಗಳು ಸಾಮಾನ್ಯ ಮೆಟ್ಟಲುಗಳಲ್ಲ, ಸಾಮಾನ್ಯ ಮೆಟ್ಟಲುಗಳಲ್ಲ.
ಪರಮ ಪೂಜ್ಯನೀಯ ಗುರುಗಳು ಯಳಸಂಗಿಯ ಶ್ರೀಮಠದಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಬೇಕಾದ್ರೆ ಒಂದು ಘಟನೆ ನಡೀತದೆ.
ಪರಮ ಪೂಜ್ಯನೀಯ ಗುರುಗಳು ಯಳಸಂಗಿಯ ಶ್ರೀಮಠದಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಬೇಕಾದ್ರೆ ಒಂದು ಘಟನೆ ನಡೀತದೆ.
ತಾವೆಲ್ಲರೂ ನೋಡಿರಬಹುದು, ನೋಡಿರ್ಲಿಕ್ಕಿಲ್ಲ.
ತಾವೆಲ್ಲರೂ ನೋಡಿರ್ಬೋದು, ನೋಡಿರ್ಲಿಕ್ಕಿಲ್ಲ, ಸುಮ್ಮನೆ ಒಂದು ಮಾತನ್ನು ಹೇಳುತ್ತಾನೆ.
ಸುಮ್ಮನೆ ಒಂದು ಮಾತನ್ನ ಹೇಳುತ್ತಾನೆ. ಇಲ್ಲಿ ಕುಳಿತಿರ್ತಕ್ಕಂತಹ ಪರಮ ಪೂಜ್ಯರು ಸಹಿತ ನಾಳೆ ಶೂನ್ಯ ಪೀಠವನ್ನ ಏರಬೇಕಾದ್ರೆ, ನಾನು ಶೂನ್ಯ ಪೀಠವನ್ನ ಏರಬೇಕಾದ್ರೆ ಒಂದು ಘಟನೆ ನಡೀತದೆ.
ಇಲ್ಲಿ ಕುಳಿತಿರ್ತಕ್ಕಂತಹ ಪರಮ ಪೂಜ್ಯರು ಸಹಿತ ನಾಳೆ ಶೂನ್ಯ ಪೀಠವನ್ನ ಏರಬೇಕಾದ್ರೆ, ನಾನು ಶೂನ್ಯ ಪೀಠವನ್ನ ಏರಬೇಕಾದ್ರೆ ಒಂದು ಘಟನೆ ನಡೀತದೆ.
ಏನು ಘಟನೆ ನಡೀತದೆ ಅಂತಂದ್ರೆ, ಅದು ಶೂನ್ಯ ಅಂತ ಎದಕ್ಕೆ ಕರೀತಾರ ಅಂತಂದ್ರೆ ನಿಮಗೊಂದು ಮಾತು ಹೇಳ್ತೇನೆ.
ಏನು ಘಟನೆ ನಡೀತದೆ ಅಂತಂದ್ರೆ, ಅದು ಶೂನ್ಯ ಅಂತ ಎದಕ್ಕೆ ಕರೀತಾರ ಅಂತಂದ್ರೆ ನಿಮಗೊಂದು ಮಾತು ಹೇಳ್ತೇನೆ.
ಶೂನ್ಯಕ್ಕಿರುವಂತಹ ದೊಡ್ಡ ಶಕ್ತಿ ಪೀಠ ಒಂಬೈನೂರು ವರ್ಷದ ಹಿಂದೆ ನಿರ್ಮಾಣ ಆಗುತ್ತದೆ.
ಶೂನ್ಯಕ್ಕಿರುವಂತಹ ದೊಡ್ಡ ಶೂನ್ಯ ಪೀಠ ಪೀಠ ಒಂಬೈನೂರು ವರ್ಷದ ಹಿಂದೆ ನಿರ್ಮಾಣ ಆಗುತ್ತದೆ ಆಗುತ್ತದೆ.
ತದನಂತರದಲ್ಲಿ ತೋಂಟದ ಸಿದ್ಧಲಿಂಗರು ಹದಿನೈದನೇ ಶತಮಾನದಲ್ಲಿ ಕಲ್ಯಾಣದ ಕ್ರಾಂತಿಯನ್ನು ಮಾಡ್ತಾರೆ.
ತದನಂತರದಲ್ಲಿ ತೋಂಟದ ಸಿದ್ಧಲಿಂಗರು ಹದಿನೈದನೇ ಶತಮಾನದಲ್ಲಿ ಕಲ್ಯಾಣದ ಕ್ರಾಂತಿಯನ್ನು ಮಾಡ್ತಾರೆ.
ವಿರಕ್ತ ಪರಂಪರೆಗೆ ಏಳುನೂರ ಎಪ್ಪತ್ತು ವಿರಕ್ತರನ್ನು ಕರೆದುಕೊಂಡು ಕನ್ನಡ ನಾಡಿನ ಮೂಲೆ ಮೂಲೆಗಳಿಗೆ, ಅಖಂಡ ಭಾರತದ ಮೂಲೆ ಮೂಲೆಗಳಿಗೆ ಸಂಚಾರವನ್ನು ಮಾಡ್ತಾರೆ.
ವಿರಕ್ತ ಪರಂಪರೆಗೆ ಏಳುನೂರ ಎಪ್ಪತ್ತು ವಿರಕ್ತರನ್ನು ಕರೆದುಕೊಂಡು ಕನ್ನಡ ನಾಡಿನ ಮೂಲೆ ಮೂಲೆಗಳಿಗೆ, ಅಖಂಡ ಭಾರತದ ಮೂಲೆ ಮೂಲೆಗಳಿಗೆ ಸಂಚಾರವನ್ನು ಮಾಡ್ತಾರೆ.
ಅವರ ತದನಂತರದಲ್ಲಿ ಪುನಃ ವಿರಕ್ತ ಮಠಗಳಿಗೆ ನಾಂದಿಯನ್ನು ಹಾಡಿರ್ತಕ್ಕಂಥ ಮಹಾಚೈತನ ಮೂರ್ತಿ, ಮಹಾದಿವ್ಯ ಸಂಗಮದ ಶಕ್ತಿ ಯಾರು ಅಂತಂದ್ರೆ
ಅವರ ತದನಂತರದಲ್ಲಿ ಪುನಃ ವಿರಕ್ತ ಮಠಗಳಿಗೆ ನಾಂದಿಯನ್ನು ಹಾಡಿರ್ತಕ್ಕಂಥ ಮಹಾಚೈತನ ಮೂರ್ತಿ, ಮಹಾದಿವ್ಯ ಸಂಗಮದ ಶಕ್ತಿ ಯಾರು ಅಂತಂದ್ರೆ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅಲ್ಲಮಪ್ರಭುಗಳು ನಿರ್ಮಾಣ ಮಾಡ್ತಾರೆ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅಲ್ಲಮಪ್ರಭುಗಳು ನಿರ್ಮಾಣ ಮಾಡ್ತಾರೆ. ಅಲ್ಲಮಪ್ರಭುಗಳು ಶೂನ್ಯ ಪೀಠವನ್ನ ಏರ್ತಾರೆ.
ಅಲ್ಲಮಪ್ರಭುಗಳು ಶೂನ್ಯ ಪೀಠವನ್ನ ಏರ್ತಾರೆ.
ಹದಿನೈದನೇ ಶತಮಾನದಲ್ಲಿ ಆ ಶೂನ್ಯ ಪೀಠಕ್ಕೆ ಮತ್ತೊಂದು ಶಕ್ತಿಯನ್ನು ಕೊಡ್ತಾರೆ ತೋಂಟದ ಸಿದ್ಧಲಿಂಗರು.
ಹದಿನೈದನೇ ಶತಮಾನದಲ್ಲಿ ಆ ಶೂನ್ಯ ಪೀಠಕ್ಕೆ ಮತ್ತೊಂದು ಶಕ್ತಿಯನ್ನು ಕೊಡ್ತಾರೆ ತೋಂಟದ ಸಿದ್ಧಲಿಂಗರು.
ಅವರ ನಂತರದಲ್ಲಿ ಮತ್ತೊಮ್ಮೆ ಈ ಸಮಾಜ ಅಜ್ಞಾನದ ಕಡೆಗೆ ಮುಖ ಮಾಡಿದಾಗ, ಅಜ್ಞಾನದ ಕಡೆಗೆ ಎಲ್ಲರೂ ಮೊರೆ ಹೋದಾಗ, ಮತ್ತೆ ಈ ಸಮಾಜವನ್ನ ಜ್ಞಾನದ ಕಡೆಗೆ ತರಬೇಕು ಅಂತ ತಿಳ್ಕೊಂಡು ಹೇಳಿ ಹತ್ತೊಂಬತ್ ನೂರ ಒಂಬತ್ತರಲ್ಲಿ ಮದ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆಯನ್ನು ತೆಗೆದು ಕನ್ನಡ ನಾಡಿನ ಮಠ ಮಂದಿರಗಳಿಗೆ ಮತ್ತೊಮ್ಮೆ ಶಕ್ತಿಯನ್ನು ಕೊಟ್ಟಂತವರು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳು.
ಅವರ ನಂತರದಲ್ಲಿ ಮತ್ತೊಮ್ಮೆ ಈ ಸಮಾಜ ಅಜ್ಞಾನದ ಕಡೆಗೆ ಮುಖ ಮಾಡಿದಾಗ, ಅಜ್ಞಾನದ ಕಡೆಗೆ ಎಲ್ಲರೂ ಮೊರೆ ಹೋದಾಗ, ಮತ್ತೆ ಈ ಸಮಾಜವನ್ನ ಜ್ಞಾನದ ಕಡೆಗೆ ತರಬೇಕು ಅಂತ ತಿಳ್ಕೊಂಡು ಹೇಳಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮದ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆಯನ್ನು ತೆಗೆದು ಕನ್ನಡ ನಾಡಿನ ಮಠ ಮಂದಿರಗಳಿಗೆ ಮತ್ತೊಮ್ಮೆ ಶಕ್ತಿಯನ್ನು ಕೊಟ್ಟಂತವರು ಹಾನಗಲ್ ಕುಮಾರ ಮಹಾಶಿವಯೋಗಿಗಳು.
ಹಾನಗಲ್ಲ ಕುಮಾರ ಶಿವಗಳು.
ಹಾನಗಲ್ ಕುಮಾರ ಶಿವಗಳು ನೀವೆಲ್ಲರೂ ವೇದಿಕೆಯ ಬಲಬದಿ ಹಿಂದೆ ದೊಡ್ಡ ಫೋಟೋ ನೋಡ್ತೀರಿ ಹಾನಗಲ್ಲ ಜೋರದು.
ನೀವೆಲ್ಲರೂ ವೇದಿಕೆಯ ಬಲಬದಿ ಹಿಂದೆ ದೊಡ್ಡ ಫೋಟೋ ನೋಡ್ತೀರಿ ಹಾನಗಲ್ಲ ಜೋರದು. ಅವರಿದ್ದಾರೆ ಅಂತ ತಿಳ್ಕೊಂಡು ಹೇಳಿ ಕನ್ನಡ ನಾಡಿನಲ್ಲಿ ಮಠ ಮಂದಿರಗಳು ಉಳಿದವು.
ಅವರಿದ್ದಾರೆ ಅಂತ ತಿಳ್ಕೊಂಡು ಹೇಳಿ ಕನ್ನಡ ನಾಡಿನಲ್ಲಿ ಮಠ ಮಂದಿರಗಳು ಉಳಿದವು.
ಅವರು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡದೆ ಹೋಗಿದ್ರೆ, ಕನ್ನಡ ನಾಡಿನ ಪುಣ್ಯ ಭೂಮಿಯಲ್ಲಿ ಜನ್ಮವನ್ನು ತಾಳದೆ ಹೋಗಿದ್ರೆ ಬಹುಶಃ ನಾವು ಯಾರು ಸ್ವಾಮಿಗಳನ್ನ ಕಾಣ್ತಾ ಇರಲಿಲ್ಲ, ಶಿಕ್ಷಣವಂತರಾಗ್ತಾ ಇರಲಿಲ್ಲ, ಸಂಗೀತವನ್ನ ಕಾಣ್ತಾ ಇರಲಿಲ್ಲ.
ಅವರು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡದೆ ಹೋಗಿದ್ರೆ, ಕನ್ನಡ ನಾಡಿನ ಪುಣ್ಯ ಭೂಮಿಯಲ್ಲಿ ಜನ್ಮವನ್ನು ತಾಳದೆ ಹೋಗಿದ್ರೆ ಬಹುಶಃ ನಾವು ಯಾರು ಸ್ವಾಮಿಗಳನ್ನ ಕಾಣ್ತಾ ಇರಲಿಲ್ಲ, ಶಿಕ್ಷಣವಂತರಾಗ್ತಾ ಇರಲಿಲ್ಲ, ಸಂಗೀತವನ್ನ ಕಾಣ್ತಾ ಇರಲಿಲ್ಲ.
ಇವತ್ತೆಲ್ಲರೂ ಮಹಿಳೆಯರು ಶಿಕ್ಷಣವನ್ನ ಕಲಿತಾ ಇದ್ದೀರಿ ಅಂತಂದ್ರೆ ಮಠ ಮಂದಿರಗಳ ಕೊಡುಗೆ, ವಿರಕ್ತ ಪೀಠಗಳ ಗುರುಪೀಠಗಳ ಕೊಡುಗೆ ಎಷ್ಟು ಈ ಸಮಾಜಕ್ಕಿದೆ ಅಂದ್ರೆ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಇವತ್ತೆಲ್ಲರೂ ಮಹಿಳೆಯರು ಶಿಕ್ಷಣವನ್ನ ಕಲಿತಾ ಇದ್ದೀರಿ ಅಂತಂದ್ರೆ ಮಠ ಮಂದಿರಗಳ ಕೊಡುಗೆ, ವಿರಕ್ತ ಪೀಠಗಳ ಗುರುಪೀಠಗಳ ಕೊಡುಗೆ ಎಷ್ಟು ಈ ಸಮಾಜಕ್ಕಿದೆ ಅಂದ್ರೆ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಕರ್ನಾಟಕ ನಮಗೀಗ ಭಾರತಕ್ಕೆ ಸ್ವತಂತ್ರ ಸಿಕ್ಕು ಎಷ್ಟು ವರ್ಷ ಆಯ್ತು?
ಕರ್ನಾಟಕ ನಮಗೀಗ ಭಾರತಕ್ಕೆ ಸ್ವತಂತ್ರ ಸಿಕ್ಕು ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು?
ಎಪ್ಪತ್ತೊಂಬತ್ತು ವರ್ಷ.
ಎಪ್ಪತ್ತೊಂಬತ್ತು ವರ್ಷ.
ಮೊನ್ನೆದು ನಾವೆಲ್ಲ ಆಚರಣೆ ಮಾಡಿದ್ದೇವೆ ಎಪ್ಪತ್ತೊಂಬತ್ತು ವರ್ಷ.
ಮೊನ್ನೆ ನಾವೆಲ್ಲ ಆಚರಣೆ ಮಾಡಿದ್ದೇವೆ ಎಪ್ಪತ್ತೊಂಬತ್ತು ವರ್ಷ.
ನಮಗೆ ನಿಮಗೆಲ್ಲರಿಗೂ ಸ್ವತಂತ್ರ ಸಿಕ್ಕು ಎಪ್ಪತ್ತೊಂಬತ್ತು ವರ್ಷ ಆಯಿತು.
ನಮಗೆ ನಿಮಗೆಲ್ಲರಿಗೂ ಸ್ವತಂತ್ರ ಸಿಕ್ಕು ಎಪ್ಪತ್ತೊಂಬತ್ತು ವರ್ಷ ಆಯಿತು.
ನಿಮಗೆ ನೆನಪಿರಲಿ, ಎಪ್ಪತ್ತೊಂಬತ್ತು ವರ್ಷದಿಂದ ನಾವೆಲ್ಲರೂ ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಓದ್ತಾ ಇದ್ದೇವೆ, ಸರ್ಕಾರಿ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಓದ್ತಾ ಇದ್ದೇವೆ.
ನಿಮಗೆ ನೆನಪಿರ್ಲಿ, ಎಪ್ಪತ್ತೊಂಬತ್ತು ವರ್ಷದಿಂದ ನಾವೆಲ್ಲರೂ ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಓದ್ತಾ ಇದ್ದೇವೆ, ಸರ್ಕಾರಿ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಓದ್ತಾ ಇದ್ದೇವೆ.
ನಮಗ ಸ್ವತಂತ್ರ ಸಿಗುವ ಮುನ್ನವೇ ಕರ್ನಾಟಕದ ವೀರಶೈವ ಲಿಂಗಾಯತ ಮಠ ಮಂದಿರಗಳು ಈ ನಾಡಿನಲ್ಲಿ ಗುರುಕುಲವನ್ನು ತೆಗೆದು ನಮಗೆಲ್ಲರಿಗೂ ಶಿಕ್ಷಣವನ್ನು ಕೊಟ್ಟಿವೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ನಮಗ ಸ್ವತಂತ್ರ ಸಿಗುವ ಮುನ್ನವೇ ಕರ್ನಾಟಕದ ವೀರಶೈವ ಲಿಂಗಾಯತ ಮಠ ಮಂದಿರಗಳು ಈ ನಾಡಿನಲ್ಲಿ ಗುರುಕುಲವನ್ನು ತೆಗೆದು ನಮಗೆಲ್ಲರಿಗೂ ಶಿಕ್ಷಣವನ್ನು ಕೊಟ್ಟಿವೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಕಾರಣ ವಿರಕ್ತ ಪೀಠಗಳು ಮತ್ತು ಗುರುಪೀಠಗಳ ಕೊಡುಗೆ ಕೊಡುಗೆ ಸಾಮಾನ್ಯ ಏನು ಮಠ ಮಂದಿರಗಳಂದ್ರೆ ಸಾಮಾನ್ಯ ಏನು ನೆನಪಿಟ್ಟುಕೊಳ್ರಿ.
ಕಾರಣ ವಿರಕ್ತ ಪೀಠಗಳು ಮತ್ತು ಗುರುಪೀಠಗಳ ಕೊಡುಗೆ ಕೊಡುಗೆ ಕೊಡುಗೆ. ಸಾಮಾನ್ಯ ಏನು ಮಠ ಮಂದಿರಗಳಂದ್ರೆ ಸಾಮಾನ್ಯ ಏನು ನೆನಪಿಟ್ಟುಕೊಳ್ರಿ.
ಹೆಣ್ಣು ಎಂದರೆ ಹುಣ್ಣು ಅನ್ನುವಂತಹ ಸಂದರ್ಭದಲ್ಲಿ, ಹೆಣ್ಣು ಎಂದರೆ ಕೇವಲ ನಾಲ್ಕು ಗೋಡೆಗಳಿಗೆ ಸೀಮಿತ ಅನ್ನುವಂತಹ ಸಂದರ್ಭದಲ್ಲಿ, ಹೆಣ್ಣು ಎಂದರೆ ಕೇವಲ ಅಡುಗೆ ಮನೆಗೆ ಸೀಮಿತ ಅನ್ನುವಂತಹ ಸಂದರ್ಭದಲ್ಲಿ ಒಬ್ಬ ಯೋಗಿ ಸಂಕಲ್ಪವನ್ನ ಮಾಡ್ತಾನೆ.
ಹೆಣ್ಣು ಎಂದರೆ ಹುಣ್ಣು ಅನ್ನುವಂತಹ ಸಂದರ್ಭದಲ್ಲಿ, ಹೆಣ್ಣು ಎಂದರೆ ಕೇವಲ ನಾಲ್ಕು ಗೋಡೆಗಳಿಗೆ ಸೀಮಿತ ಅನ್ನುವಂತಹ ಸಂದರ್ಭದಲ್ಲಿ, ಹೆಣ್ಣು ಎಂದರೆ ಕೇವಲ ಅಡುಗೆ ಮನೆಗೆ ಸೀಮಿತ ಅನ್ನುವಂತಹ ಸಂದರ್ಭದಲ್ಲಿ ಒಬ್ಬ ಯೋಗಿ ಸಂಕಲ್ಪವನ್ನ ಮಾಡ್ತಾನೆ.
ಹೆಣ್ಣು ಎಂದರೆ ಹುಣ್ಣಲ್ಲ, ಹೆಣ್ಣು ಎಂದರೆ ನಾಲ್ಕು ಗೋಡೆಗಳಿಗೆ ಸೀಮಿತ ಅಲ್ಲ, ಹೆಣ್ಣು ಎಂದರೆ ಈ ಜಗತ್ತಿನ ಕಣ್ಣು ಅಂತ ತಿಳ್ಕೊ ಅಂತ ಹೇಳಿ ಮೊಟ್ಟ ಮೊದಲಿಗೆ ಮಹಿಳಾ ವಿಶ್ವವಿದ್ಯಾಲಯವನ್ನ ಕನ್ನಡ ನಾಡಿನಲ್ಲಿ ತೆಗೆದಂತವ್ರು ಯಾರು ಅಂದ್ರೆ ಹಾನಗಲ್ಲ ಕುಮಾರ ಶಿವಯೋಗಿಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಬೇಕು.
ಹೆಣ್ಣು ಎಂದರೆ ಹುಣ್ಣಲ್ಲ, ಹೆಣ್ಣು ಎಂದರೆ ನಾಲ್ಕು ಗೋಡೆಗಳಿಗೆ ಸೀಮಿತ ಅಲ್ಲ, ಹೆಣ್ಣು ಎಂದರೆ ಈ ಜಗತ್ತಿನ ಕಣ್ಣು ಅಂತ ತಿಳ್ಕೊ ಅಂತ ಹೇಳಿ ಮೊಟ್ಟ ಮೊದಲಿಗೆ ಮಹಿಳಾ ವಿಶ್ವವಿದ್ಯಾಲಯವನ್ನ ಕನ್ನಡ ನಾಡಿನಲ್ಲಿ ತೆಗೆದಂತವರು ಯಾರು ಅಂದ್ರೆ ಹಾನಗಲ್ಲ ಕುಮಾರ ಶಿವಯೋಗಿಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಟುಕೊಳ್ಬೇಕು.
ಮೊಟ್ಟ ಮೊದಲಿಗೆ
ಮೊಟ್ಟ ಮೊದಲು ಮೊಟ್ಟ ಮೊದಲು ಮೊಟ್ಟ ಮೊದಲು ಅಕ್ಕ ಮಹಾದೇವಿಯ ಮಹಿಳಾ ವಿಶ್ವವಿದ್ಯಾಲಯವನ್ನ ಹಿರೇಕೆರೂರಿನಲ್ಲಿ ಸ್ಥಾಪನೆ ಮಾಡುವುದರ ಮುಖೇನವಾಗಿ ಹೆಣ್ಣು ಮಕ್ಕಳು ಸಹಿತ ಶಿಕ್ಷಣವಂತರಾಗಬೇಕು ಅಂತ ತಿಳ್ಕೊಂಡು ಹೇಳಿ ಮಠಗಳು ಕನಸನ್ನ ಕಂಡು ಇವತ್ತೆಲ್ಲ ಇಷ್ಟು ನೀವು ಜ್ಞಾನಿಗಳಾಗಿ ಹಣೆ ಮೇಲೆ ವಿಭೂತಿಯನ್ನ, ಕೊರಳೊಳಗಡೆ ರುದ್ರಾಕ್ಷಿಯನ್ನ, ಲಿಂಗವನ್ನ ಪೂಜೆ ಮಾಡ್ತಾ ಇದ್ದೀರಿ ಅಂತಂದ್ರೆ, ಅಲ್ಲಲ್ಲಿಗೆ ಪ್ರಾರ್ಥನೆ ಪ್ರವಚನಗಳು ಪುರಾಣಗಳು ಕೇಳಿ ಬರ್ತಾ ಇವೆ ಅಂತಂದ್ರೆ, ಅಲ್ಲಲ್ಲಿಗೆ ನಾದ ನಿನಾದದ ಸಂಗಮ ನಮಗೆಲ್ಲರಿಗೂ ಕಿವಿಗೆ ತಲುಪುತ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಕನ್ನಡ ನಾಡಿನ ಮಠ ಮಂದಿರಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಅಕ್ಕ ಮಹಾದೇವಿಯ ಮಹಿಳಾ ವಿಶ್ವವಿದ್ಯಾಲಯವನ್ನು ಹಿರೇಕೆರೂರಿನಲ್ಲಿ ಸ್ಥಾಪನೆ ಮಾಡುವುದರ ಮುಖೇನವಾಗಿ ಹೆಣ್ಣು ಮಕ್ಕಳು ಸಹಿತ ಶಿಕ್ಷಣವಂತರಾಗಬೇಕು ಅಂತ ತಿಳ್ಕೊಂಡು ಹೇಳಿ ಮಠಗಳು ಕನಸನ್ನ ಕಂಡು ಇವತ್ತೆಲ್ಲ ಇಷ್ಟು ನೀವು ಜ್ಞಾನಿಗಳಾಗಿ ಹಣೆ ಮೇಲೆ ವಿಭೂತಿಯನ್ನ, ಕೊರಳೊಳಗಡೆ ರುದ್ರಾಕ್ಷಿಯನ್ನ, ಲಿಂಗವನ್ನ ಪೂಜೆ ಮಾಡ್ತಾ ಇದ್ದೀರಿ ಅಂತಂದ್ರೆ, ಅಲ್ಲಲ್ಲಿಗೆ ಪ್ರಾರ್ಥನೆ ಪ್ರವಚನಗಳು ಪುರಾಣಗಳು ಕೇಳಿ ಬರ್ತಾ ಇವೆ ಅಂತಂದ್ರೆ, ಅಲ್ಲಲ್ಲಿಗೆ ನಾದ ನಿನಾದದ ಸಂಗಮ ನಮಗೆಲ್ಲರಿಗೂ ಕಿವಿಗೆ ತಲುಪುತ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಕನ್ನಡ ನಾಡಿನ ಮಠ ಮಂದಿರಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ನೆನಪಿಟ್ಟುಕೊಳ್ಬೇಕು.
ನೆನಪಿಟ್ಟುಕೊಳ್ಬೇಕು ನೆನಪಿಟ್ಟುಕೊಳ್ಬೇಕು ಅಂತಹ ಮಠ ಮಂದಿರಗಳಲ್ಲಿ ಅತ್ಯಂತ ಅಗ್ರವಣ್ಯ ಸ್ಥಾನವನ್ನ ಸ್ಥಾನವನ್ನ ಪಡೆದಿರ್ತಕ್ಕಂತಹ ವಿರಕ್ತ ಪರಂಪರೆಯ ಮಹಾಪೀಠ ಮಹಾಪೀಠ ಶೂನ್ಯ ಪೀಠವನ್ನು ನೋಡ್ತಾ ಇದ್ದೀರಿ.
ಅಂತಹ ಮಠ ಮಂದಿರಗಳಲ್ಲಿ ಅತ್ಯಂತ ಅಗ್ರವನ್ಯ ಸ್ಥಾನವನ್ನ ಸ್ಥಾನವನ್ನು ಪಡೆದಿರ್ತಕ್ಕಂತಹ ವಿರಕ್ತ ಪರಂಪರೆಯ ಮಹಾಪೀಠ. ಶೂನ್ಯ ಪೀಠವನ್ನು ನೋಡ್ತಾ ಇದ್ದೀರಿ. ಸುಮ್ಮನೆ ನಾವು ನಿಮಗೆ ಆಗಲೇ ಒಂದು ಮಾತನ್ನು ಹೇಳ್ತಾ ಇದ್ದೆ, ಶೂನ್ಯ ಪೀಠದ ಮೇಲೆ ಹೋಗಿ ಕುಳಿತುಕೊಳ್ಳುವುದಂದ್ರೆ ಸಾಮಾನ್ಯ ಅಲ್ಲ.
ಸುಮ್ಮನೆ ನಾವು ನಿಮಗೆ ಆಗಲೇ ಒಂದು ಮಾತನ್ನು ಹೇಳ್ತಾ ಇದ್ದೆ, ಶೂನ್ಯ ಪೀಠದ ಮೇಲೆ ಹೋಗಿ ಕುಳಿತುಕೊಳ್ಳುವುದಂದ್ರೆ ಸಾಮಾನ್ಯ ಅಲ್ಲ ಸಾಮಾನ್ಯ ಅಲ್ಲ ನಿಮಗೆಲ್ಲ ಉಡದಾರ ಕಟ್ಟ ಮಾಡ್ತಾರೆ, ಗೊತ್ತೈತಲ್ಲ?
ನಿಮಗೆಲ್ಲ ಉಡದಾರ ಕಟ್ಟ ಮಾಡ್ತಾರೆ, ಗೊತ್ತೈತಲ್ಲ? ಯಾವ ಸಂದರ್ಭದೊಳಗೆ ನಿಮ್ಮ ಉಡದಾರ ಕಟ್ಟು ಮಾಡ್ತಾರ ಅಂತಂದ್ರ, ನೀವು ಮಣ್ಣಲ್ಲಿ ಹೋಗಬೇಕಾದ್ರೆ ನಮಗೆಲ್ಲರಿಗೂ ಉಡದಾರವನ್ನ ಕಟ್ಟು ಮಾಡ್ತಾರೆ.
ಯಾವ ಸಂದರ್ಭದೊಳಗೆ ನಿಮ್ಮ ಉಡದಾರ ಕಟ್ಟು ಮಾಡ್ತಾರ ಅಂತಂದ್ರ, ನೀವು ಮಣ್ಣಲ್ಲಿ ಹೋಗಬೇಕಾದ್ರೆ ನಮಗೆಲ್ಲರಿಗೂ ಉಡದಾರವನ್ನ ಕಟ್ಟು ಮಾಡ್ತಾರೆ.
ಹಿಂದ್ ಕುಂತವ್ರು ನೆನಪಿಟ್ಟುಕೊಳ್ಬೇಕು.
ಹಿಂದ್ ಕುಂತವ್ರು ನೆನಪಿಟ್ಟುಕೊಳ್ಬೇಕು.
ಅವತ್ತಿನಿಂದ ನನ್ನ ಪಾಲಿಗೆ ರಕ್ತ ಸಂಬಂಧ ಸತ್ತು ಹೋಗಿದೆ ಅಂತ ತಿಳ್ಕೊ ಅಂತ ಹೇಳಿ ನಮಗೆಲ್ಲರಿಗೂ ಸತ್ತಾಗ ಉಡದಾರವನ್ನ ಕಟ್ಟು ಮಾಡಿ ನಮ್ಮನ್ನ ಕೊನೆಯೊಳಗಿಡ್ತಾರೆ.
ಅವತ್ತಿನಿಂದ ನನ್ನ ಪಾಲಿಗೆ ರಕ್ತ ಸಂಬಂಧ ಸತ್ತು ಹೋಗಿದೆ ಅಂತ ತಿಳ್ಕೊ ಅಂತ ಹೇಳಿ ನಮಗೆಲ್ಲರಿಗೂ ಸತ್ತಾಗ ಉಡದಾರವನ್ನ ಕಟ್ಟು ಮಾಡಿ ನಮ್ಮನ್ನ ಕೊನೆಯೊಳಗಿಡ್ತಾರೆ.
ವಿರಕ್ತ ಪರಂಪರೆಯ ನಾಂದಿ ಎಷ್ಟು ಕಠೋರ ಅಂದ್ರೆ, ಶೂನ್ಯ ಪೀಠದ ತತ್ವ ಪರಂಪರೆ ಎಷ್ಟು ಕಠೋರ ಅಂದ್ರೆ, ಆರು ಸ್ಥಳಗಳನ್ನ ಏರಬೇಕಾದ್ರೆ ಶೂನ್ಯ ಪೀಠದ ಮೇಲೆ ನಾವು ಕುಳಿತುಕೊಳ್ಳಬೇಕಾಗಿತ್ತು ಅಂದ್ರೆ, ಸ್ವತಃ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ನಮ್ಮ ಉಡದಾರವನ್ನ ಕಟ್ಟು ಮಾಡಿ ಇವತ್ತಿನಿಂದ ನನ್ನ ಪಾಲಿಗೆ ಸತ್ತಿದ್ದೀಯಾ, ಸಮಾಜದ ಪಾಲಿಗೆ ಮಗನಾಗಿ ಶೂನ್ಯ ಪೀಠವನ್ನ ಏರ್ತಾ ಇದ್ದೀಯಾ ಅಂತ ಹೇಳಿ ನಮಗೆಲ್ಲರಿಗೂ ಉಡದಾರವನ್ನ ಕಟ್ಟು ಮಾಡಿ ಶೂನ್ಯ ಪೀಠವನ್ನ ಏರಿಸ್ತಾರೆ.
ವಿರಕ್ತ ಪರಂಪರೆಯ ನಾಂದಿ ಎಷ್ಟು ಕಠೋರ ಅಂದ್ರೆ, ಶೂನ್ಯ ಪೀಠದ ತತ್ವ ಪರಂಪರೆ ಎಷ್ಟು ಕಠೋರ ಅಂದ್ರೆ, ಆರು ಸ್ಥಳಗಳನ್ನ ಏರಬೇಕಾದ್ರೆ ಶೂನ್ಯ ಪೀಠದ ಮೇಲೆ ನಾವು ಕುಳಿತುಕೊಳ್ಳಬೇಕಾಗಿತ್ತು ಅಂದ್ರೆ, ಸ್ವತಃ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ನಮ್ಮ ಉಡದಾರವನ್ನ ಕಟ್ಟು ಮಾಡಿ ಇವತ್ತಿನಿಂದ ನನ್ನ ಪಾಲಿಗೆ ಸತ್ತಿದ್ದೀಯಾ, ಸಮಾಜದ ಪಾಲಿಗೆ ಮಗನಾಗಿ ಶೂನ್ಯ ಪೀಠವನ್ನ ಏರ್ತಾ ಇದ್ದೀಯಾ ಅಂತ ಹೇಳಿ ನಮಗೆಲ್ಲರಿಗೂ ಉಡದಾರವನ್ನ ಕಟ್ಟು ಮಾಡಿ ಶೂನ್ಯ ಪೀಠವನ್ನ ಏರಿಸ್ತಾರೆ.
ಸಾಮಾನ್ಯ ಏನು ಇದ್ದಾಗ ಉಡದಾರ ಕಟ್ಟು ಮಾಡೋದಂದ್ರೆ ಸಾಮಾನ್ಯ ತಿಳ್ಕೊಂಡ್ರೆ ಏನು?
ಸಾಮಾನ್ಯ ಏನು ಏನು ಇದ್ದಾಗ ಉಡದಾರ ಕಟ್ಟು ಮಾಡೋದಂದ್ರೆ ಸಾಮಾನ್ಯ ತಿಳ್ಕೊಂಡ್ರೆ ಏನು ಏನು ಸಾಮಾನ್ಯ ತಿಳ್ಕೊಂಡ್ರೆ ಏನು?
ಸಾಮಾನ್ಯ ತಿಳ್ಕೊಂಡ್ರೆ ಏನು? ರಕ್ತ ಸಂಬಂಧದ ಪಾಲಿಗೆ ಸತ್ತು ಸಮಾಜದ ಪಾಲಿಗೆ ಮಗನಾಗಿ ಸೇವೆಯನ್ನು ಮಾಡ್ತಕ್ಕಂಥದ್ದು ವಿರಕ್ತ ಪೀಠದಲ್ಲಿ ಮಾತ್ರ ನಾವು ಇದನ್ನು ಕಾಣ್ತೇವೆ.
ರಕ್ತ ಸಂಬಂಧದ ಪಾಲಿಗೆ ಸತ್ತು ಸಮಾಜದ ಪಾಲಿಗೆ ಮಗನಾಗಿ ಸೇವೆಯನ್ನು ಮಾಡ್ತಕ್ಕಂಥದ್ದು ವಿರಕ್ತ ಪೀಠದಲ್ಲಿ ಮಾತ್ರ ನಾವು ಇದನ್ನು ಕಾಣ್ತೇವೆ.
ಶೂನ್ಯ ಪೀಠದಲ್ಲಿ ಮಾತ್ರ ಇದನ್ನು ನಾವು ಕಾಣ್ತೇವೆ.
ಶೂನ್ಯ ಪೀಠದಲ್ಲಿ ಮಾತ್ರ ಇದನ್ನು ನಾವು ಕಾಣ್ತೇವೆ.
ಅಂತಹ ಒಂದು ಶಕ್ತಿಯನ್ನು ಉಳ್ಳಂತಹ ಹನ್ನೆರಡನೇ ಶತಮಾನದಲ್ಲಿ ಒಂಬೈನೂರು ವರ್ಷದ ಹಿಂದೆ ಸ್ಥಾಪನೆಗೊಂಡ ಮಹಾಪೀಠವನ್ನ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಪಾದಲಿಂಗ ಮಹಾಶಿವಯೋಗಿಗಳು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳವನ್ನ ಏರು ನಮಗೆ ನಿಮಗೆಲ್ಲರಿಗೂ ಇವತ್ತಿನ ದಿನ ಆಶೀರ್ವಾದವನ್ನ ಮಾಡ್ತಾರೆ, ಆಶೀರ್ವಾದವನ್ನ ಮಾಡ್ತಾರೆ.
ಅಂತಹ ಒಂದು ಶಕ್ತಿಯನ್ನು ಉಳ್ಳಂತಹ ಹನ್ನೆರಡನೇ ಶತಮಾನದಲ್ಲಿ ಒಂಬೈನೂರು ವರ್ಷದ ಹಿಂದೆ ಸ್ಥಾಪನೆಗೊಂಡ ಮಹಾಪೀಠವನ್ನ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಪಾದಲಿಂಗ ಮಹಾಶಿವಯೋಗಿಗಳು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳವನ್ನ ಏರು ನಮಗೆ ನಿಮಗೆಲ್ಲರಿಗೂ ಇವತ್ತಿನ ದಿನ ಆಶೀರ್ವಾದವನ್ನ ಮಾಡ್ತಾರೆ ಆಶೀರ್ವಾದವನ್ನ ಮಾಡ್ತಾರೆ ಮಾಡ್ತಾರೆ ಅಂತಹ ಪುಣ್ಯ ಪರಂಪರೆಯ ಮಹಾಶಕ್ತಿಯ ಪೀಠದ ಅಪರೂಪದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ.
ಅಂತಹ ಪುಣ್ಯ ಪರಂಪರೆಯ ಮಹಾಶಕ್ತಿಯ ಪೀಠದ ಅಪರೂಪದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಆ ಶೂನ್ಯ ಪೀಠ ಅದರ ಶಕ್ತಿ ಅಷ್ಟಿಷ್ಟಲ್ಲ.
ಆ ಶೂನ್ಯ ಪೀಠ ಅದರ ಶಕ್ತಿ ಅಷ್ಟಿಷ್ಟಲ್ಲ.
ಆ ಸ್ಥಳಗಳ ಬಗ್ಗೆನೇ ನಾನು ಒಂದು ತಿಂಗಳು ಪ್ರವಚನವನ್ನು ಮಾಡಬಹುದು.
ಆ ಸ್ಥಳಗಳ ಬಗ್ಗೆನೇ ನಾನು ಒಂದು ತಿಂಗಳು ಪ್ರವಚನವನ್ನು ಮಾಡಬಹುದು.
ಆ ಸ್ಥಳಗಳ ಕುರಿತೇ ಒಂದೊಂದು ತಿಂಗಳು ಪ್ರವಚನ ಮಾಡಬಹುದು.
ಆ ಸ್ಥಳಗಳ ಕುರಿತೇ ಒಂದೊಂದು ತಿಂಗಳು ಪ್ರವಚನ ಮಾಡಬಹುದು.
ಅಷ್ಟೊಂದು ಶಕ್ತಿ ಆ ಸ್ಥಳಗಳಲ್ಲಿದೆ.
ಅಷ್ಟೊಂದು ಶಕ್ತಿ ಆ ಸ್ಥಳಗಳಲ್ಲಿದೆ.
ಭಕ್ತ ಸ್ಥಳ ಅಂದ್ರೆ ಏನು, ಮಹೇಶ ಸ್ಥಳ ಅಂದ್ರೆ ಏನು, ಪ್ರಸಾದಿ ಸ್ಥಳ ಅಂದ್ರೆ ಏನು, ಪ್ರಾಣಲಿಂಗಿ ಸ್ಥಳ ಅಂದ್ರೆ ಏನು, ಶರಣ ಸ್ಥಳ ಅಂದ್ರೆ ಏನು, ಐಕ್ಯ ಸ್ಥಳ ಅಂದ್ರೆ ಏನು, ಅದರ ಬಗ್ಗೆ ನಾವು ತಿಳಿದುಕೊಳ್ಳೋದು ಸಿಕ್ಕಾಪಟ್ಟೆ ಇದೆ, ತುಂಬಾ ಇದೆ.
ಭಕ್ತ ಸ್ಥಳ ಅಂದ್ರೆ ಏನು, ಮಹೇಶ ಸ್ಥಳ ಅಂದ್ರೆ ಏನು, ಪ್ರಸಾದಿ ಸ್ಥಳ ಅಂದ್ರೆ ಏನು, ಪ್ರಾಣಲಿಂಗಿ ಸ್ಥಳ ಅಂದ್ರೆ ಏನು, ಶರಣ ಸ್ಥಳ ಅಂದ್ರೆ ಏನು, ಐಕ್ಯ ಸ್ಥಳ ಅಂದ್ರೆ ಏನು, ಅದರ ಬಗ್ಗೆ ನಾವು ತಿಳಿದುಕೊಳ್ಳೋದು ಸಿಕ್ಕಾಪಟ್ಟೆ ಇದೆ, ತುಂಬಾ ಇದೆ.
ಅದರ ಬಗ್ಗೆ ನಾವು ಮಾತನಾಡ್ತಾ ಹೋದ್ರೆ ಸಿಕ್ಕಾಪಟ್ಟೆ ಸಮಯ ಹೋಗ್ತದೆ.
ಅದರ ಬಗ್ಗೆ ನಾವು ಮಾತನಾಡ್ತಾ ಹೋದ್ರೆ ಸಿಕ್ಕಾಪಟ್ಟೆ ಸಮಯ ಹೋಗ್ತದೆ.
ಹಾಗಾಗಿ ನಾನು ಹೆಚ್ಚಿಗೆ ಹೇಳೋಕೆ ಹೋಗುದಿಲ್ಲ.
ಹಾಗಾಗಿ ನಾನು ಹೆಚ್ಚಿಗೆ ಹೇಳೋಕೆ ಹೋಗುದಿಲ್ಲ.
ಶೂನ್ಯ ಪೀಠ ಅದು ಐಕ್ಯ ಸ್ಥಳ ಏರಿ ಅದರ ಮೇಲೆ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ಗುರುಗಳು ಕುಳಿತುಕೊಳ್ಳುತ್ತಾರೆ.
ಶೂನ್ಯ ಪೀಠ ಅದು ಐಕ್ಯ ಸ್ಥಳ ಏರಿ ಅದರ ಮೇಲೆ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ಗುರುಗಳು ಕುಳಿತುಕೊಳ್ಳುತ್ತಾರೆ.
ಓಕೆ ಬರ್ರಿ, ನಮ್ಮ ನಿಮ್ಮೆಲ್ಲರ ಗುರುಗಳು ಕುಳಿತುಕೊಳ್ಳುತ್ತಾರೆ.
ಓಕೆ ಬರ್ರಿ, ಓಕೆ ಬರ್ರಿ. ನಮ್ಮ ನಿಮ್ಮೆಲ್ಲರ ಗುರುಗಳು ಕುಳಿತುಕೊಳ್ಳುತ್ತಾರೆ.
ಅಮ್ಮ ಈ ಕಡೆ ಲಕ್ಷ ಕೊಡ್ರಿ.
ಮೈ ಕಡೆ ಲಕ್ಷ ಕೊಡ್ರಿ.
ಶೂನ್ಯ ಪೀಠ, ನಾವ್ಯಾರು ಗುರುಪಾದಲಿಂಗ ಶಿವಯೋಗಿಗಳ ಪಟ್ಟಾಧಿಕಾರವನ್ನ ನೋಡಿಲ್ಲ.
ಶೂನ್ಯ ಪೀಠ, ನಾವ್ಯಾರು ಗುರುಪಾದಲಿಂಗ ಶಿವಯೋಗಿಗಳ ಪಟ್ಟಾಧಿಕಾರವನ್ನ ಶೂನ್ಯ ಪೀಠವನ್ನ ನಾವು ನೋಡಿಲ್ಲ.
ಶೂನ್ಯ ಪೀಠವನ್ನ ನಾವು ನೋಡಿಲ್ಲ. ಮತ್ತೊಮ್ಮೆ ಬಬಲಾದಿ ಮಠದ ಐತಿಹಾಸಿಕದ ಪರಂಪರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೆಯ ಬಸವ ಪುರಾಣದಲ್ಲಿ ಮತ್ತೊಮ್ಮೆ ಶೂನ್ಯ ಪೀಠವನ್ನ ಪರಮ ಪೂಜನೀಯ ಗುರುಗಳು ಏರ್ತಾ ಇದ್ದಾರೆ.
ಮತ್ತೊಮ್ಮೆ ಬಬಲಾದಿ ಮಠದ ಐತಿಹಾಸಿಕದ ಪರಂಪರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೆಯ ಬಸವ ಪುರಾಣದಲ್ಲಿ ಮತ್ತೊಮ್ಮೆ ಶೂನ್ಯ ಪೀಠವನ್ನ ಪರಮ ಪೂಜನೀಯ ಗುರುಗಳು ಏರ್ತಾ ಇದ್ದಾರೆ.
ಜೋರಾದ ಚಪ್ಪಾಳೆಯನ್ನು ತಟ್ಟು ನಾವೆಲ್ಲರ ಅಭಿಮಾನವನ್ನು ಪಡಬೇಕು.
ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಾವೆಲ್ಲರ ಅಭಿಮಾನವನ್ನು ಪಡಬೇಕು.
ಅಭಿಮಾನ, ಅಭಿಮಾನ.
ಅಭಿಮಾನ, ಅಭಿಮಾನ.
ಕಾರಣ ನಮ್ಮ ನಿಮ್ಮೆಲ್ಲರ ಪರಮಾರಾಧ್ಯ ಗುರುಗಳಾಗಿ, ಕೃಷಿ ಋಷಿಯ ಕಾಯಕ ಯೋಗಿಗಳಾಗಿ, ನೇಗಿಲ ಕುಲದೊಳಗಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ ಎನ್ನುವ ಹಾಗೆ ನೇಗಿಲವೇ ತನ್ನ ಜೀವನ, ಕೃಷಿಯೇ ನನ್ನ ಉಸಿರು, ತಪಸ್ಸೇ ನನ್ನ ಬದುಕು ಅಂತ ತಿಳ್ಕೊ ಅಂತ ಹೇಳಿ ತನ್ನ ಜೀವನದ ಉದ್ದಗಲಕ್ಕೂ ತಪಸ್ಸನ್ನ, ಕಾಯಕವನ್ನ, ಕೃಷಿ ಋಷಿಯನ್ನ ನಂಬಿ ಕೆಲಸವನ್ನ ಮಾಡ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಸದರ ನಾಡಿನ ಪುಣ್ಯ ಪುರುಷರಾಗಿ, ನಡೆದಾಡುವ ದೇವರಾಗಿ, ಮಾತನಾಡುವ ದೇವರಾಗಿ, ಬೇಡಿದವರಿಗೆ ಬೇಡಿದ ವರವನ್ನ ಕೊಡುವಂತ ಮಹಾಮಹಿಮದ ಪೀಠದ ಘನತ ವ್ಯಕ್ತ ಮಠದ ಅಧಿಪತಿಗಳಾಗಿ, ಗುರು ಚನ್ನವೀರ ಶಿವಯೋಗಿಗಳ ತತ್ವ ಸಿದ್ಧಾಂತದ ಹರಿಕಾರರಾಗಿ ಇವತ್ತಿನ ದಿನ ಪರಮ ಪೂಜ್ಯರು ಶೂನ್ಯ ಪೀಠವನ್ನ ಏರ್ತಾ ಇದ್ದಾರೆ, ಶೂನ್ಯ ಪೀಠವನ್ನ ಏರ್ತಾ ಇದ್ದಾರೆ.
ಕಾರಣ ನಮ್ಮ ನಿಮ್ಮೆಲ್ಲರ ಪರಮಾರಾಧ್ಯ ಗುರುಗಳಾಗಿ, ಕೃಷಿ ಋಷಿಯ ಕಾಯಕ ಯೋಗಿಗಳಾಗಿ, ನೇಗಿಲ ಕುಲದೊಳಗಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ ಎನ್ನುವ ಹಾಗೆ ನೇಗಿಲವೇ ತನ್ನ ಜೀವನ, ಕೃಷಿಯೇ ನನ್ನ ಉಸಿರು, ತಪಸ್ಸೇ ನನ್ನ ಬದುಕು ಅಂತ ತಿಳ್ಕೊ ಅಂತ ಹೇಳಿ ತನ್ನ ಜೀವನದ ಉದ್ದಗಲಕ್ಕೂ ತಪಸ್ಸನ್ನ, ಕಾಯಕವನ್ನ, ಕೃಷಿ ಋಷಿಯನ್ನ ನಂಬಿ ಕೆಲಸವನ್ನ ಮಾಡತಕ್ಕಂತಹ ನಮ್ಮ ನಿಮ್ಮೆಲ್ಲರ ಸದರ ನಾಡಿನ ಪುಣ್ಯ ಪುರುಷರಾಗಿ, ನಡೆದಾಡುವ ದೇವರಾಗಿ, ಮಾತನಾಡುವ ದೇವರಾಗಿ, ಬೇಡಿದವರಿಗೆ ಬೇಡಿದ ವರವನ್ನ ಕೊಡುವಂತಹ ಮಹಾಮಹಿಮದ ಪೀಠದ ಘನತ ವ್ಯಕ್ತ ಮಠದ ಅಧಿಪತಿಗಳಾಗಿ, ಗುರು ಚನ್ನವೀರ ಶಿವಯೋಗಿಗಳ ತತ್ವ ಸಿದ್ಧಾಂತದ ಹರಿಕಾರರಾಗಿ ಇವತ್ತಿನ ದಿನ ಪರಮ ಪೂಜ್ಯರು ಶೂನ್ಯ ಪೀಠವನ್ನ ಏರ್ತಾ ಇದ್ದಾರೆ, ಶೂನ್ಯ ಪೀಠವನ್ನ ಏರ್ತಾ ಇದ್ದಾರೆ.
ಹಾಗಾಗಿ ನಾವೆಲ್ಲರೂ ಆ ಶೂನ್ಯ ಪೀಠದ ಕಡೆ ಮೊರೆ ಹೋಗೋಣ, ಆನಂದಿಸ್ರಿ.
ಹಾಗಾಗಿ ಹಾಗಾಗಿ ನಾವೆಲ್ಲರೂ ಆ ಶೂನ್ಯ ಪೀಠದ ಕಡೆ ಮೊರೆ ಹೋಗೋಣ, ಆನಂದಿಸ್ರಿ.
ನೀವು ಅವತ್ತು ಸಂಕಲ್ಪ ಮಾಡ್ಕೊಳ್ರಿ.
ನೀವು ಅವತ್ತು ಸಂಕಲ್ಪ ಮಾಡ್ಕೊಳ್ರಿ.
ಇವತ್ತು ನೀವೇನೇನ್ ಅನ್ಕೊಳ್ತೀರಿ ಅನ್ಕೊಳ್ರಿ.
ಇವತ್ತು ನೀವೇನೇನ್ ಅನ್ಕೊಳ್ತೀರಿ ಅನ್ಕೊಳ್ರಿ.
ಗುರುಗಳ ಪಾದ ಪೂಜೆ ನಡೆಯುವ ಪುಣ್ಯ ಪರಿಸರದ ಕ್ಷಣದೊಳಗಡೆ ಗುರುವಿನ ಪಾದದ ಅಡಿಯಲ್ಲಿ ನಿಮ್ಮೆಲ್ಲ ಕಷ್ಟಗಳನ್ನ ಇಡ್ರಿ.
ಗುರುಗಳ ಪಾದ ಪೂಜೆ ನಡೆಯುವ ಪುಣ್ಯ ಪರಿಸರದ ಕ್ಷಣದೊಳಗಡೆ ಗುರುವಿನ ಪಾದದ ಅಡಿಯಲ್ಲಿ ನಿಮ್ಮೆಲ್ಲ ಕಷ್ಟಗಳನ್ನ ಇಡ್ರಿ.
ಇವತ್ತು ನೀವು ಏನು ಬೇಡ್ಕೊಂತೀರಿ ಇದನ್ನೆಲ್ಲವನ್ನ ಶೂನ್ಯ ಪೀಠದ ಮೇಲೆ ಕುಂತು ಗುರುಪಾದಲಿಂಗ ಶಿವಯೋಗಿಗಳು ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ.
ಇವತ್ತು ನೀವು ಏನು ಬೇಡ್ಕೊಂತೀರಿ ಇದನ್ನೆಲ್ಲವನ್ನ ಶೂನ್ಯ ಪೀಠದ ಮೇಲೆ ಕುಂತು ಗುರುಪಾದಲಿಂಗ ಶಿವಯೋಗಿಗಳು ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ.
ಹಾಗಾಗಿ ಅಂತ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳಗಳನ್ನ ಏರಿ ನಮಗೆಲ್ಲರಿಗೂ ಪರಮ ಪೂಜ್ಯನೀಯ ಗುರುಗಳು ನಿನ್ನೆಯ ದಿನ ಆಶೀರ್ವಾದವನ್ನ ಮಾಡಿದರು.
ಹಾಗಾಗಿ ಪ್ರಸಾದಿ ಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳಗಳನ್ನ ಏರಿ ನಮಗೆಲ್ಲರಿಗೂ ಪರಮ ಪೂಜನೀಯ ಗುರುಗಳು ನಿನ್ನೆಯ ದಿನ ಆಶೀರ್ವಾದವನ್ನ ಮಾಡಿದ ಮಾಡಿದ ಮಾಡಿ ಬಸವಣ್ಣ ಮಹಾಮನೆಯನ್ನ ಅನುಭವ ಮಂಟಪವನ್ನ ಕಟ್ಟಿ ಕಟ್ಟಿ ಹನ್ನೆರಡು ವರ್ಷಗಳ ಕಾಲ ಜಪ ತಪಗಳನ್ನ ಮಾಡಿ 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 ಅಲ್ಲಮ ಪ್ರಭುಗಳ ಬರುವಿಕೆಗಾಗಿ ಕಾಯ್ತಾ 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 ಕುಳಿತುಕೊಂಡಿದ್ದು ಕುಳಿತುಕೊಂಡಿದ್ದು ಅಲ್ಲಮರು ಎಲ್ಲಿಂದ ಬಂದ್ರು?
ಬಸವಣ್ಣ ಮಹಾಮನೆಯನ್ನ ಅನುಭವ ಮಂಟಪವನ್ನ ಕಟ್ಟಿ ಹನ್ನೆರಡು ವರ್ಷಗಳ ಕಾಲ ಜಪ ತಪಗಳನ್ನ ಮಾಡಿ ಅಲ್ಲಮ ಪ್ರಭುಗಳ ಬರುವಿಕೆಗಾಗಿ ಕಾಯ್ತಾ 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 ಕುಳಿತುಕೊಂಡಿದ್ರು. ಅಲ್ಲಮರು ಎಲ್ಲಿಯಿಂದ ಬಂದ್ರು? ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಬಳ್ಳಿಗಾವೆಯ ಪುಣ್ಯನದಲ್ಲಿ ಜನ್ಮವನ್ನ ತಾಳಿದ ಅಲ್ಲಮರು
ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಬಳ್ಳಿಗಾವೆಯ ಪುಣ್ಯನದಲ್ಲಿ ಜನ್ಮವನ್ನ ತಾಳಿದ ಅಲ್ಲಮರು ಮರು ಮಲೆನಾಡಿನ ಸಿರಿಯಿಂದ ಕಲ್ಯಾಣ ನಾಡಿನ ಸಿರಿಗೆ ಬರ್ತಾರೆ ಬರ್ತಾರೆ ಬಸವಣ್ಣ ಬಸವಣ್ಣ ಅವರಿಗಾಗಿ ಹನ್ನೆರಡು ವರ್ಷ ಶೂನ್ಯ ಪೀಠವನ್ನ ಕಟ್ಟಿ ಹಾಗೇ ಬಿಟ್ಟಿದ್ರು.
ಮಲೆನಾಡಿನ ಸಿರಿಯಿಂದ ಕಲ್ಯಾಣ ನಾಡಿನ ಸಿರಿಗೆ ಬರ್ತಾರೆ. ಬಸವಣ್ಣ ಅವರಿಗಾಗಿ ಹನ್ನೆರಡು ವರ್ಷ ಶೂನ್ಯ ಪೀಠವನ್ನ ಕಟ್ಟಿ ಹಾಗೇ ಬಿಟ್ಟಿದ್ರು. ಯಾವ ಮಹಾತ್ಮರು ಶೂನ್ಯ ಪೀಠವನ್ನ ಏರಿರಲಿಲ್ಲ.
ಯಾವ ಮಹಾತ್ಮರು ಶೂನ್ಯ ಪೀಠವನ್ನ ಏರಿರಲಿಲ್ಲ.
ಬಸವಣ್ಣನ ಸಂಕಲ್ಪ, ಬಸವಣ್ಣನ ದೂರದೃಷ್ಟಿ, ಬಸವಣ್ಣನ ವಿಚಾರ ದೃಷ್ಟಿ, ಬಸವಣ್ಣನ ಶಿವಯೋಗದ ದೃಷ್ಟಿ ಹೀಗಿತ್ತಲ್ಲ, ಮಲೆನಾಡಿನ ಸಿರಿಯೇ ಶೂನ್ಯ ಪೀಠವನ್ನ ಏರ್ಬೇಕು ಅಂತ ತಿಳ್ಕೊಂಡು ಹನ್ನೆರಡು ವರ್ಷ ತಪಸ್ಸನ್ನ ಮಾಡಿದ್ರು.
ಬಸವಣ್ಣನ ಸಂಕಲ್ಪ, ಬಸವಣ್ಣನ ದೂರದೃಷ್ಟಿ, ಬಸವಣ್ಣನ ವಿಚಾರ ದೃಷ್ಟಿ, ಬಸವಣ್ಣನ ಶಿವಯೋಗದ ದೃಷ್ಟಿ ಹೀಗಿತ್ತಲ್ಲ, ಮಲೆನಾಡಿನ ಸಿರಿಯೇ ಶೂನ್ಯ ಪೀಠವನ್ನ ಏರ್ಬೇಕು ಅಂತ ತಿಳ್ಕೊಂಡು ಹನ್ನೆರಡು ವರ್ಷ ತಪಸ್ಸನ್ನ ಮಾಡಿದ್ರು ಮಾಡಿದ್ರು ಹನ್ನೆರಡು ವರ್ಷ ಎರಡು ವರ್ಷ ನಿನ್ನೆ ದಿನ ದಿನ ಅನುಭವ ಮಂಟಪದ ನಮ್ಮ ದೇಶದ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಬಸವ ಪಾರ್ಲಿಮೆಂಟ್.
ಹನ್ನೆರಡು ವರ್ಷ. ನಿನ್ನೆ ದಿನ ಅನುಭವ ಮಂಟಪದ ನಮ್ಮ ದೇಶದ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಬಸವ ಪಾರ್ಲಿಮೆಂಟ್. ಇವತ್ ನೀವೆಲ್ಲ ಬೆಂಗಳೂರೊಳಗಡೆ ಇವಾಗ ಅಧಿವೇಶನ ನಡೆದಿದೆ, ಈಗ ಅಧಿವೇಶನ ನಡೆದಿದೆ.
ಇವತ್ ನೀವೆಲ್ಲ ಬೆಂಗಳೂರೊಳಗಡೆ ಇವಾಗ ಅಧಿವೇಶನ ನಡೆದಿದೆ, ಈಗ ಅಧಿವೇಶನ ನಡೆದಿದೆ.
ನೀವೆಲ್ಲರೂ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ.
ನೀವೆಲ್ಲರೂ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ.
ಅಲ್ಲೊಬ್ಬ ಸ್ಪೀಕರ್ ಮೇಲೆ ಕುಳಿತುಕೊಂಡಿರ್ತಾರೆ, ಎಲ್ಲ ಶಾಸಕರು ಸಚಿವರು ಅವರ ಮುಂದೆ ಎಲ್ಲರೂ ಕುತ್ಕೊಂಡಿರ್ತಾರೆ.
ಅಲ್ಲೊಬ್ಬ ಸ್ಪೀಕರ್ ಮೇಲೆ ಕುಳಿತುಕೊಂಡಿರ್ತಾರೆ, ಎಲ್ಲ ಶಾಸಕರು ಸಚಿವರು ಅವರ ಮುಂದೆ ಎಲ್ಲರೂ ಕುತ್ಕೊಂಡಿರ್ತಾರೆ.
ನೀವೆಲ್ಲರೂ ಅದನ್ನ ಗಮನಿಸಿದ್ದೀರಿ.
ನೀವೆಲ್ಲರೂ ಅದನ್ನ ಗಮನಿಸಿದ್ದೀರಿ.
ದೆಹಲಿ ಒಳಗೂ ಸಹಿತ ಪಾರ್ಲಿಮೆಂಟ್ ನಡೀತದೆ, ಅಮೆರಿಕದೊಳಗೆ ಪಾರ್ಲಿಮೆಂಟ್ ನಡೀತದೆ, ಬೇರೆ ಬೇರೆ ದೇಶಗಳಲ್ಲಿಯೂ ಸಹಿತ ಇಂಥ ಅನೇಕ ಚಿಂತನೆಗಳು ನಡೀತವೆ.
ದೆಹಲಿ ಒಳಗೂ ಸಹಿತ ಪಾರ್ಲಿಮೆಂಟ್ ನಡೀತದೆ, ಅಮೆರಿಕದೊಳಗೂ ಪಾರ್ಲಿಮೆಂಟ್ ನಡೀತದೆ, ಬೇರೆ ಬೇರೆ ದೇಶಗಳಲ್ಲಿಯೂ ಸಹಿತ ಇಂಥ ಅನೇಕ ಚಿಂತನೆಗಳು ನಡೀತವೆ.
ನಾವೆಲ್ಲ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ಹೆಮ್ಮೆ ಪಡಬೇಕು, ಎದೆಯನ್ನ ತಟ್ಕೊಂಡು ಅಭಿಮಾನದಿಂದ ನಾವೆಲ್ಲರೂ ಹೇಳಬೇಕು, ವಿಶ್ವಕ್ಕೆ ಮೊಟ್ಟ ಮೊದಲ ಸಮಾನತೆಯ ಪಾರ್ಲಿಮೆಂಟ್ ಅನ್ನು ಕೊಟ್ಟಂತವರು ಹನ್ನೆರಡನೇ ಶತಮಾನದ ಬಸವ ಕಲ್ಯಾಣದ ಪುಣ್ಯಭೂಮಿಯ ಶರಣರು.
ನಾವೆಲ್ಲ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ಹೆಮ್ಮೆ ಪಡಬೇಕು, ಎದೆಯನ್ನ ತಟ್ಕೊಂಡು ಅಭಿಮಾನದಿಂದ ನಾವೆಲ್ಲರೂ ಹೇಳಬೇಕು, ವಿಶ್ವಕ್ಕೆ ಮೊಟ್ಟ ಮೊದಲ ಸಮಾನತೆಯ ಪಾರ್ಲಿಮೆಂಟ್ ಅನ್ನು ಕೊಟ್ಟಂತವರು ಹನ್ನೆರಡನೇ ಶತಮಾನದ ಬಸವ ಕಲ್ಯಾಣದ ಪುಣ್ಯಭೂಮಿಯ ಶರಣರು.
ಜೋರಿ ಚಪ್ಪಾಳೆ ಹೊಡ್ರಿ, ಏನಾಗೋದಿಲ್ಲ.
ಜೋರಿ ಚಪ್ಪಾಳೆ ಹೊಡ್ರಿ, ಏನಾಗೋದಿಲ್ಲ.
ಹಾ ಹಾ ಬಸವ ಪಾರ್ಲಿಮೆಂಟ್ ವಿಶ್ವದ ಮೊದಲ ಪಾರ್ಲಿಮೆಂಟ್ ಒಂಬೈನೂರು ವರ್ಷದ ಹಿಂದೆ ಹೀಗೆ ನಡೀತದೆ, ಹೀಗೆಲ್ಲ ಸದಸ್ಯರು ಕುಳಿತುಕೊಳ್ತಾರೆ ಎನ್ನುವಂತಹ ಪರಿಕಲ್ಪನೆ ವಿಚಾರ ಬಸವಣ್ಣನದು.
ಹಾ ಹಾ ಬಸವ ಪಾರ್ಲಿಮೆಂಟ್ ವಿಶ್ವದ ಮೊದಲ ಪಾರ್ಲಿಮೆಂಟ್ ಒಂಬೈನೂರು ವರ್ಷದ ಹಿಂದೆ ಹೀಗೆ ನಡೀತದೆ, ಹೀಗೆಲ್ಲ ಸದಸ್ಯರು ಕುಳಿತುಕೊಳ್ತಾರೆ ಎನ್ನುವಂತಹ ಪರಿಕಲ್ಪನೆ ವಿಚಾರ ಬಸವಣ್ಣನದು.
ಸಾಮಾನ್ಯ ಏನು, ಸಾಮಾನ್ಯ ಏನು?
ಸಾಮಾನ್ಯ ಏನು, ಸಾಮಾನ್ಯ ಏನು?
ಆದರೆ ಅಲ್ಲಿ ಹೆಂಗ ಪಾರ್ಲಿಮೆಂಟ್ ಒಳಗೆ ಚರ್ಚೆ ನಡೀತಾವ, ಬೆಂಗಳೂರೊಳಗೆ ಅಧಿವೇಶನದೊಳಗೆ ಹೆಂಗ ಚರ್ಚೆ ನಡೀತಾವ, ಇಲ್ಲಿ ಬಸವ ಪಾರ್ಲಿಮೆಂಟ್ ಒಳಗೂ ಸಹಿತ ಹನ್ನೆರಡನೇ ಶತಮಾನದಲ್ಲಿ ಚರ್ಚೆ ನಡೀತಿತ್ತು.
ಆದರೆ ಆದರೆ ಅಲ್ಲಿ ಹೆಂಗ ಪಾರ್ಲಿಮೆಂಟ್ ಒಳಗೆ ಚರ್ಚೆ ನಡೀತಾವ, ಬೆಂಗಳೂರೊಳಗೆ ಅಧಿವೇಶನದೊಳಗೆ ಹೆಂಗ ಚರ್ಚೆ ನಡೀತಾವ, ಇಲ್ಲಿ ಬಸವ ಪಾರ್ಲಿಮೆಂಟ್ ಒಳಗೂ ಸಹಿತ ಹನ್ನೆರಡನೇ ಶತಮಾನದಲ್ಲಿ ಚರ್ಚೆ ನಡೀತಿತ್ತು.
ಈಗ ಹೆಂಗ ರಾಜ್ಯದ ಕುರಿತು, ರಾಷ್ಟ್ರದ ಕುರಿತು, ದೇಶದ ಕುರಿತು ನಾವೆಲ್ಲರೂ ಪಾರ್ಲಿಮೆಂಟ್ ಒಳಗಡೆ ಚಿಂತನೆಯನ್ನು ಮಾಡ್ತೇವೆ.
ಈ ಹೆಂಗ ರಾಜ್ಯದ ಕುರಿತು, ರಾಷ್ಟ್ರದ ಕುರಿತು, ದೇಶದ ಕುರಿತು ನಾವೆಲ್ಲರೂ ಪಾರ್ಲಿಮೆಂಟ್ ಒಳಗಡೆ ಚಿಂತನೆಯನ್ನು ಮಾಡ್ತೇವೆ.
ಹಾಗೆ ಒಂಬೈನೂರು ವರ್ಷದ ಹಿಂದೆ ಬಸವ ಕಲ್ಯಾಣದ ಪುಣ್ಯಭೂಮಿಯಲ್ಲಿ ಶೂನ್ಯ ಪೀಠದ ಮೇಲೆ ಅಲ್ಲಮರು, ಪಕ್ಕದಲ್ಲಿ ಬಸವಣ್ಣ ತನ್ನ ಜ್ಞಾನವನ್ನೇ ಮೈಮರೆತು ಜಗತ್ತಿಗೆ ಜ್ಞಾನವನ್ನ ನೀಡಿರ್ತಕ್ಕಂತಹ, ಚಿಕ್ಕ ವಯಸ್ಸಿನಲ್ಲಿ ಶ್ರೇಷ್ಠ ಜ್ಞಾನವನ್ನ ಪಡೆದಿರ್ತಕ್ಕಂಥ ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಏಳುನೂರ ಎಪ್ಪತ್ತೊಂದು ಅಮರಗಣಗಳು, ಲಕ್ಷದ ತೊಂಬತ್ತಾರು ಚರಜಂಗಮರು ಎಲ್ಲರೂ ಕುತ್ಕೊಳ್ತಾ ಇದ್ರು.
ಹಾಗೆ ಒಂಬೈನೂರು ವರ್ಷದ ಹಿಂದೆ ಬಸವ ಕಲ್ಯಾಣದ ಪುಣ್ಯಭೂಮಿಯಲ್ಲಿ ಶೂನ್ಯ ಪೀಠದ ಮೇಲೆ ಅಲ್ಲಮರು, ಪಕ್ಕದಲ್ಲಿ ಬಸವಣ್ಣ ತನ್ನ ಜ್ಞಾನವನ್ನೇ ಮೈಮರೆತು ಜಗತ್ತಿಗೆ ಜ್ಞಾನವನ್ನ ನೀಡಿರ್ತಕ್ಕಂತಹ, ಚಿಕ್ಕ ವಯಸ್ಸಿನಲ್ಲಿ ಶ್ರೇಷ್ಠ ಜ್ಞಾನವನ್ನ ಪಡೆದಿರ್ತಕ್ಕಂಥ ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಏಳುನೂರ ಎಪ್ಪತ್ತೊಂದು ಅಮರಗಣಗಳು, ಲಕ್ಷದ ತೊಂಬತ್ತಾರು ಚರಜಂಗಮರು ಎಲ್ಲರೂ ಕುತ್ಕೊಳ್ತಾ ಇದ್ರು.
ಹಿಂಗ ಚಿಂತನ ಮಾಡ್ತಿದ್ರಲ್ಲ, ಕಲ್ಯಾಣದ ಕುರಿತಾಗಿ ಎಲ್ಲ, ವೈಯಕ್ತಿಕದ ಕುರಿತಾಗಿ ಎಲ್ಲ, ಈ ಸಮಾಜದ ಜನರ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ರು ಬಸವ ಪಾರ್ಲಿಮೆಂಟ್ ನಲ್ಲಿ.
ಹಿಂಗ ಚಿಂತನ ಮಾಡ್ತಿದ್ರಲ್ಲ, ಕಲ್ಯಾಣದ ಕುರಿತಾಗಿ ಎಲ್ಲ, ವೈಯಕ್ತಿಕದ ಕುರಿತಾಗಿ ಎಲ್ಲ, ಈ ಸಮಾಜದ ಜನರ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ರು ಬಸವ ಪಾರ್ಲಿಮೆಂಟ್ ನಲ್ಲಿ.
ಹೌದು ನಿನ್ನೆ ಶೂನ್ಯ ಪೀಠವನ್ನ ಏರಿದ ಪುಣ್ಯ ಪರಿಸರದ ಪುಣ್ಯದ ಗಳಿಗೆಯಲ್ಲಿ ತಾವೆಲ್ಲರೂ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಷಣವನ್ನು ಕಂಡುಕೊಂಡ್ರಿ ಅಂತ ನಾನು ಭಾವಿಸ್ಕೊಳ್ಳುತ್ತೇನೆ, ಕಂಡ್ಕೊಂಡ್ರಿ ಅಂತ ಭಾವಿಸ್ಕೊಳ್ಳುತ್ತೇನೆ.
ಹೌದು ಹೌದು. ನಿನ್ನೆ ನಿನ್ನೆ ಶೂನ್ಯ ಪೀಠವನ್ನ ಏರಿದ ಪುಣ್ಯ ಪರಿಸರದ ಪುಣ್ಯದ ಗಳಿಗೆಯಲ್ಲಿ ತಾವೆಲ್ಲರೂ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಷಣವನ್ನು ಕಂಡುಕೊಂಡ್ರಿ ಅಂತ ನಾನು ಭಾವಿಸ್ಕೊಳ್ಳುತ್ತೇನೆ ಕೊಳ್ಳುತ್ತೇನೆ ಕಂಡುಕೊಂಡ್ರಿ ಅಂತ ಭಾವಿಸ್ಕೊಳ್ಳುತ್ತೇನೆ.
ಶೂನ್ಯ ಪೀಠವನ್ನ ಏರಿದ ಬಳಿಕ ಪೂಜ್ಯನೀಯ ಗುರುಗಳವರ ಮುಖದಲ್ಲಿ ಮಂದಹಾಸದ ಮುಖೇನವಾಗಿ ಪೂಜ್ಯರ ಸಿಖದ ಮೇಲೆ ರುದ್ರಾಕ್ಷಿಯ ಕಿರೀಟ ಧಾರಣೆಯನ್ನು ಮಾಡಿ ಪರಮ ಪೂಜ್ಯನೀಯ ಗುರುಗಳ ಜಂಗಮ ಪಾದವನ್ನ ಹಿಡಿದು ಮಂತ್ರಗಳನ್ನ ವೇದಗಳನ್ನ ಸ್ತುತಿಸುವುದರ ಮುಖೇನವಾಗಿ, ಭಕ್ತಿಯ ನಾಮದಿಂದ ಹಾಡುವುದರ ಮುಖೇನವಾಗಿ, ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ತಾವೆಲ್ಲರೂ ಏನು ಮಾಡಿದ್ರಿ?
ಶೂನ್ಯ ಪೀಠವನ್ನ ಏರಿದ ಬಳಿಕ ಪೂಜ್ಯನೀಯ ಗುರುಗಳವರ ಮುಖದಲ್ಲಿ ಮಂದಹಾಸದ ಮುಖೇನವಾಗಿ ಪೂಜ್ಯರ ಶಿಖದ ಮೇಲೆ ರುದ್ರಾಕ್ಷಿಯ ಕಿರೀಟ ಧಾರಣೆಯನ್ನು ಮಾಡಿ ಪರಮ ಪೂಜ್ಯನೀಯ ಗುರುಗಳ ಜಂಗಮ ಪಾದವನ್ನ ಹಿಡಿದು ಮಂತ್ರಗಳನ್ನ ವೇದಗಳನ್ನ ಸ್ತುತಿಸುವುದರ ಮುಖೇನವಾಗಿ, ಭಕ್ತಿಯ ನಾಮದಿಂದ ಹಾಡುವುದರ ಮುಖೇನವಾಗಿ, ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ತಾವೆಲ್ಲರೂ ಏನು ಮಾಡಿದ್ರೆ ಪರಮ ಪೂಜ್ಯ ಗುರುಗಳವರ ಜಂಗಮ ಪಾದ ಪೂಜೆಯನ್ನು ತಾವೆಲ್ಲರೂ ಮಾಡಿದ್ರಿ.
ಪರಮ ಪೂಜ್ಯ ಗುರುಗಳವರ ಜಂಗಮ ಪಾದ ಪೂಜೆಯನ್ನು ತಾವೆಲ್ಲರೂ ಮಾಡಿದ್ರಿ. ಮಾಡಿದ್ರೆ ಇಲ್ಲ?
ಮಾಡಿದ್ರೆ ಇಲ್ಲ?
ಹ್ಞೂ ರೇನ್ರಿ, ಹಾ ರೇನ್ರಿ.
ಹ್ಞೂ ರೇನ್ರಿ, ಹಾ ರೇನ್ರಿ.
ಹಾ ಮಾಡಿದ್ರಿ ಆ ಪಾದ ಪೂಜೆಯ ಪುಣ್ಯ ಗಳಿಗೆಯ ಕೊನೆಯ ಕ್ಷಣದಲ್ಲಿ ಪರಮ ಪೂಜ್ಯನೀಯ ಗುರುಗಳು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳಗಳನ್ನ ಏರಿ ನಮಗ ನಿಮಗೆಲ್ಲರಿಗೂ ಹಿಂಗ ಆಶೀರ್ವಾದ ಮಾಡಿದ್ರಲ್ಲ ಪರಮ ಪೂಜ್ಯನೀಯ ಗುರುಗಳು ಅಂತಃಕರಣದ ಶಿವಯೋಗದ ದೃಷ್ಟಿಯಿಂದ ತಮ್ಮ ಎರಡು ಕೈಗಳನ್ನ ಮೇಲೆತ್ತಿ ಬಲಗೈಯನ್ನ ಮೇಲೆತ್ತಿ ಹಿಂಗ ಆಶೀರ್ವಾದ ಮಾಡಿದ್ರಲ್ಲ, ನೀವೆಲ್ಲರೂ ಅಂತಃಕರಣದಿಂದ ಕೈಯನ್ನು ಮುಗಿದಾಗ ಓ ಚನ್ನವೀರ, ಓ ಬಸವಣ್ಣ, ಓ ಕಲ್ಯಾಣದ ಶಿವಶರಣರೇ, ನನ್ನ ಭಕ್ತರು ಏನೆಲ್ಲ ಕೇಳುತ್ತಾ ಇದ್ದಾರೆ ಆ ಎಲ್ಲ ಸಿದ್ಧಿಗಳನ್ನ, ಆ ಎಲ್ಲ ಇಷ್ಟಾರ್ಥಗಳನ್ನ ಈಡೇರಿಸು ಅಂತ ತಿಳ್ಕೊ ಅಂತ ಹೇಳಿ ತಮ್ಮ ಹಸ್ತದ ಮುಖೇನವಾಗಿ ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡಿದರು.
ಹಾ ಹಾ ಮಾಡಿದ್ರಿ ಮಾಡಿ ಆ ಪಾದ ಪೂಜೆಯ ಪುಣ್ಯ ಗಳಿಗೆಯ ಕೊನೆಯ ಕ್ಷಣದಲ್ಲಿ ಪರಮ ಪೂಜ್ಯನೀಯ ಗುರುಗಳು ಗುರುಗಳು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳಗಳನ್ನ ಏರಿ ನಮಗ ನಿಮಗೆಲ್ಲರಿಗೂ ಹಿಂಗ ಆಶೀರ್ವಾದ ಮಾಡಿದ್ರಲ್ಲ ಪರಮ ಪೂಜ್ಯನೀಯ ಗುರುಗಳು ಅಂತಃಕರಣದ ಶಿವಯೋಗದ ದೃಷ್ಟಿಯಿಂದ ತಮ್ಮ ಎರಡು ಕೈಗಳನ್ನ ಮೇಲೆತ್ತಿ ಬಲಗೈಯನ್ನ ಮೇಲೆತ್ತಿ ಹಿಂಗ ಆಶೀರ್ವಾದ ಮಾಡಿದ್ರಲ್ಲ, ನೀವೆಲ್ಲರೂ ಅಂತಃಕರಣದಿಂದ ಕೈಯನ್ನು ಮುಗಿದಾಗ ಓ ಚನ್ನವೀರ, ಓ ಬಸವಣ್ಣ, ಓ ಕಲ್ಯಾಣದ ಶಿವಶರಣರೇ, ನನ್ನ ಭಕ್ತರು ಏನೆಲ್ಲ ಕೇಳುತ್ತಾ ಇದ್ದಾರೆ ಆ ಎಲ್ಲ ಸಿದ್ಧಿಗಳನ್ನ, ಆ ಎಲ್ಲ ಇಷ್ಟಾರ್ಥಗಳನ್ನ ಈಡೇರಿಸು ಅಂತ ತಿಳ್ಕೊ ಅಂತ ಹೇಳಿ ತಮ್ಮ ಹಸ್ತದ ಮುಖೇನವಾಗಿ ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡಿದರು ಮಾಡಿದರು ಶೂನ್ಯ ಪೀಠದ ಮೇಲೆ ಕುಳಿತುಕೊಂಡು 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 ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ.
ಶೂನ್ಯ ಪೀಠದ ಮೇಲೆ ಕುಳಿತುಕೊಂಡು ಕುಳಿತುಕೊಂಡು ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ, ಶೂನ್ಯ ಪೀಠವನ್ನ ಏರ್ಬೇಕು ಅಂದ್ರೆ ಸಾಧ್ಯ ಏನು?
ಶೂನ್ಯ ಪೀಠವನ್ನ ಏರ್ಬೇಕು ಅಂದ್ರೆ ಅಂದ್ರೆ ಸಾಧ್ಯ ಏನು ಏನು ನಿರಾಭಾರಿ, ನಿರಂಜನತ್ವ, ವಿರಕ್ತನಿಗೆ ಮಾತ್ರ ಶೂನ್ಯ ಪೀಠವನ್ನ ಏರ್ಲಕ್ಕೆ ಸಾಧ್ಯ.
ನಿರಾಭಾರಿ, ನಿರಂಜನತ್ವ, ವಿರಕ್ತನಿಗೆ ಮಾತ್ರ ಶೂನ್ಯ ಪೀಠವನ್ನ ಏರ್ಲಿಕ್ಕೆ ಸಾಧ್ಯ. ಭಕ್ತ ಆಗಬೇಕು ಅಂದ್ರೆ ಸಾಮಾನ್ಯ ತಿಳ್ಕೊಂಡ್ರೆ ಏನು?
ಭಕ್ತ ಆಗಬೇಕು ಅಂದ್ರೆ ಸಾಮಾನ್ಯ ತಿಳ್ಕೊಂಡ್ರೆ ಏನು?
ಹನಿ ಮೇಲೆ ಪಟ್ಟ ಬಡ್ಕೊಂಡು, ಕೈಯೊಳಗೆ ಭಸ್ಮ ಹಿಡ್ಕೊಂಡು, ಹೂವಾ ಪತ್ರಿ ಹಿಡ್ಕೊಂಡು, ಚೆನ್ನವೀರಜ್ಜ ಹೂವಾ ಏರಿಸ್ಬಿಟ್ರೆ ಭಕ್ತರ ಹಾಕೋ ಅಂತ ತಿಳ್ಕೊಂಡ್ರೆ ಏನು?
ಹನಿ ಮೇಲೆ ಪಟ್ಟ ಬಡ್ಕೊಂಡು, ಕೈಯೊಳಗೆ ಭಸ್ಮ ಹಿಡ್ಕೊಂಡು, ಹೂವಾ ಪತ್ರಿ ಹಿಡ್ಕೊಂಡು, ಚೆನ್ನವೀರಜ್ಜ ಹೂವ ಏರಿಸ್ಬಿಟ್ರೆ ಭಕ್ತರಕ್ಕ ಅಂತ ತಿಳ್ಕೊಂಡ್ರೆ ಏನು ಏನು ಅಕ್ಕಿರ ಅಂತ ತಿಳ್ಕೊಂಡ್ರೇನು?
ಅಕ್ಕಿರ ಅಂತ ತಿಳ್ಕೊಂಡ್ರೇನು? ಹ್ಮ್, ಸಾಧ್ಯ ಇಲ್ಲ.
ಹ್ಮ್ ಸಾಧ್ಯ ಇಲ್ಲ ಇಲ್ಲ.
ಭಕ್ತನ ಲಕ್ಷಣಗಳೇ ಬೇರೆ, ಮಹೇಶ್ವರನ ಲಕ್ಷಣಗಳೇ ಬೇರೆ, ಪ್ರಸಾದಿಯ ಲಕ್ಷಣಗಳೇ ಬೇರೆ, ಪ್ರಾಣಲಿಂಗಿ ಲಕ್ಷಣಗಳೇ ಬೇರೆ, ಶರಣನ ಲಕ್ಷಣಗಳೇ ಬೇರೆ, ಐಕ್ಯದ ಲಕ್ಷಣಗಳೇ ಬೇರೆ.
ಭಕ್ತನ ಲಕ್ಷಣಗಳ ಬೇರೆ, ಮಹೇಶ್ವರನ ಲಕ್ಷಣಗಳ ಬೇರೆ, ಪ್ರಸಾದಿಯ ಲಕ್ಷಣಗಳೇ ಬೇರೆ, ಪ್ರಾಣಲಿಂಗಿ ಲಕ್ಷಣಗಳೇ ಬೇರೆ, ಶರಣನ ಲಕ್ಷಣಗಳೇ ಬೇರೆ, ಐಕ್ಯದ ಲಕ್ಷಣಗಳೇ ಬೇರೆ, ಹಂತಗಳದಾವ.
ಹಂತಗಳದಾವ. ಬಸವಣ್ಣ ಬರಿತಾನ, ಭಕ್ತ ಹೆಂಗಿರ್ತಾನ ಅಂತಂದ್ರ, ಭಕ್ತ ಆಗಬೇಕಂದ್ರ ಎಷ್ಟು ಕಷ್ಟ ಐತಿ ಅಂತಂದ್ರ, ಗರಗಸದಂತೆ ಹೋಗುತ್ತಲೂ ಕೊಯ್ಯುವುದು, ಬರುತ್ತಲೂ ಕೊಯ್ಯುವುದು ಅಂತ ಶರಣರು ವಚನ ಬರೀತಾರ.
ಬಸವಣ್ಣ ಬರಿತಾನ, ಭಕ್ತ ಹೆಂಗಿರ್ತಾನ ಅಂತಂದ್ರ, ಭಕ್ತ ಆಗಬೇಕಂದ್ರ ಎಷ್ಟು ಕಷ್ಟ ಐತಿ ಅಂತಂದ್ರ, ಗರಗಸದಂತೆ ಹೋಗುತ್ತಲೂ ಕೊಯ್ಯುವುದು, ಬರುತ್ತಲೂ ಕೊಯ್ಯುವುದು ಅಂತ ಶರಣರು ವಚನ ಬರೀತಾರ.
ಅಂತ ಭಕ್ತನ ಸ್ಥಿತಿಗೆ ಹೋಗಿ ನಾವು ಮುಟ್ಟಬೇಕಂದ್ರ ಯವ್ವ ಬಹಳ ಕಷ್ಟ ಅದ, ಬಹಳ ಕಷ್ಟ ಅದ.
ಅಂತ ಭಕ್ತನ ಸ್ಥಿತಿಗೆ ಹೋಗಿ ನಾವು ಮುಟ್ಟಬೇಕಂದ್ರ ಯವ್ವ ಬಹಳ ಕಷ್ಟ, ಬಹಳ ಕಷ್ಟ.
ಹೇಳುವುದು ಸುಲಭ,
ಹೇಳುವುದು ಸುಲಭ, ಹೇಳುವುದು ಸುಲಭ, ಆಚರಿಸುವುದು ಬಹಳ ಕಷ್ಟ.
ಹೇಳುವುದು ಸುಲಭ, ಆಚರಿಸುವುದು ಬಹಳ ಕಷ್ಟ. ನನ್ನನ್ನೊಳಗೊಂಡು ನಿಮ್ಮನ್ನ ನಾವೆಲ್ಲರೂ ಹೇಳಲಿಕ್ಕೆ ಸಿದ್ಧರಿದ್ದೇವೆ, ಕೇಳಲಿಕ್ಕೆ ಸಿದ್ಧರಿದ್ದೇವೆ, ಆಚರಣೆಗೆ ತರುವಲ್ಲಿ ನಾವಾರು ಸಿದ್ಧರಿಲ್ಲ.
ನನ್ನನ್ನೊಳಗೊಂಡು ನಿಮ್ಮನ್ನ ನಾವೆಲ್ಲರೂ ಹೇಳಲಿಕ್ಕೆ ಸಿದ್ಧರಿದ್ದೇವೆ, ಕೇಳಲಿಕ್ಕೆ ಸಿದ್ಧರಿದ್ದೇವೆ, ಆಚರಣೆಗೆ ತರುವಲ್ಲಿ ನಾವಾರು ಸಿದ್ಧರಿಲ್ಲ.
ತಪ್ತೇವೆ, ಎಡುತ್ತೇವೆ, ಕೊಂಚ ತಪ್ಪುಗಳಾಗ್ತವೆ, ಪರವಾಗಿಲ್ಲ.
ತಪ್ತೇವೆ, ಎಡುತ್ತೇವೆ, ಕೊಂಚ ತಪ್ಪುಗಳಾಗ್ತವೆ, ಪರವಾಗಿಲ್ಲ.
ಆದರೆ ತಿಳಿದೇನ ತಪ್ಪು ಮಾಡ್ತೇವಲ್ಲ, ಅದು ತಪ್ಪೇ.
ಆದರೆ ತಿಳಿದೇನ ತಪ್ಪು ಮಾಡ್ತೇವಲ್ಲ, ಅದು ತಪ್ಪೇ, ಅದು ತಪ್ಪೇ.
ತಿಳಿಯದೇನ ತಪ್ಪು ಮಾಡ್ತೇವಲ್ಲ, ಅದು ತಪ್ಪಲ್ಲ.
ತಿಳಿಯದೇನ ತಪ್ಪು ಮಾಡ್ತೇವಲ್ಲ, ಅದು ತಪ್ಪಲ್ಲ, ತಪ್ಪಲ್ಲ.
ನಾ ಹಿಂಗ ಮಾಡಕತ್ತೀನಿ, ಇದು ಕೆಟ್ಟದ್ದದ, ಇದನ್ನ ಮಾಡಬಾರದು ಅಂತ ಮನಸ್ಸು ಹೇಳಿದ್ರು ಸಹಿತ ಮತ್ತೊಳ್ಳೆ ಅದೇ ಕೆಲಸವನ್ನ ನಾವು ಮಾಡ್ತೇವೆ ಅಂದ್ರ ನಾವ್ಯಾರು ಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ನಾ ಹಿಂಗ ಮಾಡಕತ್ತೀನಿ, ಇದು ಕೆಟ್ಟದ್ದದ, ಇದನ್ನ ಮಾಡಬಾರದು ಅಂತ ಮನಸ್ಸು ಹೇಳಿದ್ರು ಸಹಿತ ಮತ್ತೊಳ್ಳೆ ಅದೇ ಕೆಲಸವನ್ನ ನಾವು ಮಾಡ್ತೇವೆ ಅಂದ್ರ ನಾವ್ಯಾರು ಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ಒಬ್ಬರ ಮನಸ್ಸಿಗೆ ನೋವು ಮಾಡ್ದಂಗ, ಇನ್ನೊಬ್ಬ ನೀವು ನೋಡ್ರಿ, ಬರೀ ಮನುಷ್ಯರಿಗಲ್ರಿ, ಗಿಡ ಮರಗಳಿಗೆ ನೋವು ಮಾಡಬಾರ್ದಂತಾರ ಅವ್ರು.
ಒಬ್ಬರ ಮನಸ್ಸಿಗೆ ನೋವು ಮಾಡ್ದಂಗ, ಇನ್ನೊಬ್ಬ ನೀವು ನೋಡ್ರಿ, ಬರೀ ಮನುಷ್ಯರಿಗಲ್ರಿ, ಗಿಡ ಮರಗಳಿಗೆ ನೋವು ಮಾಡಬಾರ್ದಂತಾರ ಅವ್ರು.
ಗಿಡ ಮರಗಳಿಗೆ ನೀವೇನು ಹೂವ ಪತ್ರಿ ಕಿತ್ಕೊಂಡು ಬರ್ತಿರಲ್ಲ, ಅದೇನು ತ್ರಾಸ ಆಗಲ್ಲ ಅಂತ ಮಾಡಿರಿ ಏನ್ ಗಿಡಕ್ ನೀವು?
ಗಿಡ ಮರಗಳಿಗೆ ನೀವೇನು ಹೂವ ಪತ್ರಿ ಕಿತ್ಕೊಂಡು ಬರ್ತಿರಲ್ಲ, ಅದೇನು ತ್ರಾಸ ಆಗಲ್ಲ ಅಂತ ಮಾಡಿರಿ ಏನ್ ಗಿಡಕ್ ನೀವು?
ಅದು ಮಾತಾಡೋದಲ್ಲ ಅಟ್ಟೆ.
ಅದು ಮಾತಾಡೋದಲ್ಲ ಅಟ್ಟೆ.
ಅಥಣಿಯ ಶಿವಯೋಗಿಗಳು ಎಷ್ಟು ದೂರದೃಷ್ಟಿ ಇಟ್ಕೊಂಡು ವಿಚಾರ ಮಾಡ್ತಿದ್ರು ಅಂತಂದ್ರ, ಗಿಡದೊಳಗೆ ಹೋಗಿ ಹೂವ ಹರದೆ ಅಂತಂದ್ರ, ಪತ್ರಿ ಕಿತ್ತಿದೆ ಅಂದ್ರ ಎಲ್ಲಿ ಗಿಡಕ್ಕೆ ತ್ರಾಸ ಆಗಿಗಿತ್ತು ಅಂತ ತಿಳ್ಕೊಂಡು ಹೇಳಿ ರಾತ್ರಿ ಎಲ್ಲಾ ಗಿಡದ ತಳಗ ಸಗಣಿ ಸಾರಿಸಿ ಬರ್ತಿದ್ರಂತ.
ಅಥಣಿಯ ಶಿವಯೋಗಿಗಳು ಎಷ್ಟು ದೂರ ದೃಷ್ಟಿ ಇಟ್ಕೊಂಡು ವಿಚಾರ ಮಾಡ್ತಿದ್ರು ಅಂತಂದ್ರ, ಗಿಡದೊಳಗೆ ಹೋಗಿ ಹೂವ ಹರದೆ ಅಂತಂದ್ರ, ಪತ್ರಿ ಕಿತ್ತಿದೆ ಅಂದ್ರ ಎಲ್ಲಿ ಗಿಡಕ್ಕೆ ತ್ರಾಸ ಆಗಿಗಿತ್ತು ಅಂತ ತಿಳ್ಕೊಂಡು ಹೇಳಿ ರಾತ್ರಿ ಎಲ್ಲಾ ಗಿಡದ ತಳಗ ಸಗಣಿ ಸಾರಿಸಿ ಬರ್ತಿದ್ರಂತ.
ಸಗಣಿ ಸಾರಿಸಿ ಬಂದ ಬಳಿಕ ಬೆಳಗಿನ ಜಾವ ತಳಗೇನು ಬಿದ್ದಿರ್ತಾವಲ್ಲ, ಆ ಬಿದ್ದ ಹೂಗಳನ್ನು ಪತ್ರಿಯನ್ನ ಮಾತ್ರ ಲಿಂಗಕ್ಕೆ ಏರಿಸ್ತಿದ್ರೆ ಹೊರತಾಗಿ ನಮ್ಮಂಗ ನಿಮ್ಮಂಗ ಗಿಡದ ಟೊಳ್ಳೆ ಮುರ್ಕೊಂಡು ಬಂದ ಲಿಂಗಕ್ಕೆ ಏರಿಸಲಿಲ್ಲ, ಏರಿಸಲಿಲ್ಲ.
ಸಗಣಿ ಸಾರಿಸಿ ಬಂದ ಬಳಿಕ ಬೆಳಗಿನ ಜಾವ ತಳಗೇನು ಬಿದ್ದಿರ್ತಾವಲ್ಲ, ಆ ಬಿದ್ದ ಹೂಗಳನ್ನು ಪತ್ರಿಯನ್ನ ಮಾತ್ರ ಲಿಂಗಕ್ಕೆ ಏರಿಸ್ತಿದ್ರೆ ಹೊರತಾಗಿ ನಮ್ಮಂಗ ನಿಮ್ಮಂಗ ಗಿಡದ ಟೊಳ್ಳೆ ಮುರ್ಕೊಂಡು ಬಂದ ಲಿಂಗಕ್ಕೆ ಏರಿಸಲಿಲ್ಲ, ಏರಿಸಲಿಲ್ಲ.